ವಾಸ್ತು ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಇಂದಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂತಹ ಎಲ್ಲ ದೃಶ್ಯ ಹಾಗೂ ಮುದ್ರಣ ಮಾಧ್ಯಮದ ಎಲ್ಲ ವರದಿಗಾರರು ಹಾಗೂ ಸಂಪಾದಕರಿಗೆ ಮೊದಲನೇದಾಗಿ ತುಂಬ ಹೃದಯದಿಂದ ಸ್ವಾಗತ ಕೋರ್ತಾ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಈಗಾಗಲೇ ವಿಜಯಪುರ ಜಿಲ್ಲೆಯಲ್ಲಿರುವಂತಹ ಸುಮಾರು ನಾಲ್ಕು ಲಕ್ಷ ಎಕರೆಗಿಂತ ಹೆಚ್ಚು ಕಬ್ಬು ಬೆಳೆಗಾರರ ಕುಟುಂಬವನ್ನು ಉದ್ದೇಶಿಸಿ ಒಂದಿಷ್ಟು ಬೇಡಿಕೆಗಳನ್ನು ಇಟ್ಕೊಂಡು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಈಗಾಗಲೇ ಎರಡು ಸಭೆಗಳನ್ನು ಮಾಡಲಾಗಿ ಅದರಲ್ಲಿ ಹಲವಾರು ಕುಂದುಕೊರತೆಗಳನ್ನು ಬಗೆಹರಿಸುವಂತೆ ಮತ್ತು ರೈತರಿಗೆ ನ್ಯಾಯ ಕೊಡಿಸುವಂತೆ ಆಗ್ರಹಿಸಿ ನಾವೇನದ ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ಮನವಿ ಮಾಡಿದ್ದೆವು. ಆ ನಿಟ್ಟಿನಲ್ಲಿ ಒಂದು ಸುತ್ತ ರೈತ ಮುಖಂಡರನ್ನ ಹೊರತುಪಡಿಸಿ ಕೇವಲ ಸಕ್ಕರೆ ಕಾರ್ಖಾನೆ ಮಾಲೀಕರು ಹಾಗೂ ಅಧಿಕಾರಿಗಳ ನೇತೃತ್ವದಲ್ಲಿ ಸಭೆಯನ್ನು ಮಾಡ್ತಾರ. ಅದಾದ ನಂತರ ಹದಿನೈದು ದಿನಗಳ ನಂತರ ಮತ್ತೆ ಜಿಲ್ಲಾ ಪಂಚಾಯತಿಯ ಸಭಾಭವನದಲ್ಲಿ ಮಾನ್ಯ ಜಿಲ್ಲಾಡಳಿತ ಹಾಗೂ ಸಂಬಂಧಿಸಿದ ಅಧಿಕಾರಿಗಳು, ಸಕ್ಕರೆ ಕಾರ್ಖಾನೆ ಮಾಲೀಕರು ಮತ್ತು ರೈತ ಮುಖಂಡರೊಂದಿಗೆ ಸಭೆ ಕರೆದು ಹಲವಾರು ವಿಷಯಗಳನ್ನು ಕುರಿತು ಚರ್ಚೆ ಮಾಡಿ ಒಂದನೇ ತಾರೀಕಿನ ಒಳಗಾಗಿ, ಅಂದ್ರೆ ನವೆಂಬರ್ ಒಂದರ ಒಳಗಾಗಿ ಎಲ್ಲ ಸಕ್ಕರೆ ಕಾರ್ಖಾನೆ ಮಾಲೀಕರು ಎಫ್ ಆರ್ ಪಿ ಅನ್ನು ಹೊರತುಪಡಿಸಿ ಕಬ್ಬಿಗೆ ಹೆಚ್ಚಿನ ಬೆಲೆಯನ್ನು ಕೊಡ್ರಿ ಅಂತ ಹೇಳಿ ನಾವೇನಾದ್ರು ಆಗ್ರಹ ಮಾಡಿದ್ದೆವು. ಆ ನಿಟ್ಟಿನೊಳಗೆ ಮಾನ್ಯ ಜಿಲ್ಲಾಡಳಿತ ಕೂಡ ಅವರಿಗೆ ಒಂದು ನಿರ್ದೇಶನ ನೀಡಿತ್ತು. ಆದ್ರ ಇಲ್ಲಿರುವಂತಹ ಸುಮಾರು ಹತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು ಸೇರಿದಂತೆ ರಾಜ್ಯದ ಸುಮಾರು ಎಂಬತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಒಂದನೇ ತಾರೀಕು ಪ್ರಾರಂಭ ಆಗಬೇಕಿರುವಂತಹ ಕಾರ್ಖಾನೆಯನ್ನ ಏಕಾಏಕಿ ಇಪ್ಪತ್ತನೇ ತಾರೀಕಿಗೆ ಪ್ರಾರಂಭ ಆಗುವಂತೆ ಮಾಡಿ ಆ ಒಂದು ಮುಖ್ಯಮಂತ್ರಿಯವರು ಕೂಡ ರೈತರನ್ನ, ಕಬ್ಬು ಬೆಳೆಗಾರರನ್ನ ಗಣನೆಗೆ ತೆಗೆದುಕೊಳ್ಳಾರದೆ ಮತ್ತೆ ರೈತ ವಿರೋಧಿ ಅನ್ನುವುದನ್ನ ಸಾಬೀತುಪಡಿಸುವ ನಿಟ್ಟಿನಲ್ಲಿ ಅವರು ಏಕಾಏಕಿ ಹತ್ತು ದಿನಗಳನ್ನ ಮುಂಚಿತವಾಗಿ ಪ್ರಾರಂಭ ಮಾಡ್ರಿ ಅಂತ ಹೇಳಿ ಕಾರ್ಖಾನೆಯ ಪರವಾಗಿ ಒಂದು ವರದಿಯನ್ನು ಕೊಡ್ತಾರ. ಆದ್ರ ಇಲ್ಲಿ ಸಮಸ್ಯೆಗಳು ಯಾವ ಕೂಡ ನಮಗೆ ಬಗೆಹರಿದಿದ್ದಿಲ್ಲ. ಮಾನ್ಯ ಜಿಲ್ಲಾಡಳಿತ ಕೂಡ ವಿಶೇಷ ಗಮನ ಹರಿಸಿ ಅಂದ್ರ ಇಪ್ಪತ್ತೈದನೇ ತಾರೀಕಿನೊಳಗಾಗಿ ಅವರು ಒಂದು ಬೆಲೆಯನ್ನ ಘೋಷಣೆ ಮಾಡಬೇಕು, ಒಂದನೇ ತಾರೀಕಿನ ನಂತರ ಕಬ್ಬನ್ನ ನುರಿಸ್ಲಾಕ ಅನುಮತಿಯನ್ನು ಕೊಟ್ಟಿದ್ರು. ಆ ನಿಟ್ಟಿನೊಳಗ ನಾವು ಕೂಡ ವಿಜಯಪುರ ಜಿಲ್ಲೆಯ ಸುಮಾರು ಹದಿಮೂರು ತಾಲೂಕಿನ ಎಲ್ಲ ರೈತ ಬಾಂಧವರು ಮಾನ್ಯ ಜಿಲ್ಲಾಡಳಿತದ ಮೇಲೆ ಭರವಸೆಯನ್ನು ಇಟ್ಕೊಂಡು ಆದಷ್ಟು ಬೇಗನೆ ಎಲ್ಲ ಸಕ್ಕರೆ ಕಾರ್ಖಾನೆ ಮಾಲೀಕರು ಒಂದು ಬೆಲೆಯನ್ನ ನಿರ್ಧಾರ ಮಾಡಿದ್ರಪ್ಪ ಅಂತಂದ್ರ ನಮ್ಮ ರೈತರಿಗೆ, ಕಬ್ಬು ಬೆಳೆಗಾರರಿಗೆ ಈಗಾಗಲೇ ಅನುಕೂಲ ಆಗ್ತದಂತ ಹೇಳಿ ನಾವು ಭರವಸೆ ಇಟ್ಕೊಂಡಿದ್ದೆವು. ನಮಗೆಲ್ಲ ಗೊತ್ತಿರೋ ಹಾಗೆ ವಿಜಯಪುರ ಜಿಲ್ಲೆಯಲ್ಲಿ ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದ ಮಳೆಯಿಂದಾಗಿ ಭೀಮಾ ನದಿ ಇರ್ಬೋದು, ಕೃಷ್ಣಾ ನದಿ ಇರ್ಬೋದು, ಅದೇ ರೀತಿಯಾಗಿ ಡೋಣಿ ನದಿಯಿಂದಾಗಿ ಸಾಕಷ್ಟು ಪ್ರವಾಹದ ರೀತಿ ಉಂಟಾಗಿ ಇಲ್ಲಿರುವಂತಹ ಬಹುತೇಕ ಎಲ್ಲ ಬೆಳೆಗಳು ನಷ್ಟಗೊಂಡು ರೈತರು ಸಾಲದ ಸುಳಿಯಲ್ಲಿ ಸಿಲುಕುವಂತಾಗಿತ್ತು. ಇನ್ನೇನು ಈ ಕಬ್ಬಾದ್ರೂ ಕೂಡ ಒಂದಿಷ್ಟೇನಾದ್ರೂ ಉಳಿದು ಅದರಲ್ಲಿ ಒಂದು ಹೆಚ್ಚಿನ ಬೆಲೆ ಬಂತಪ್ಪ ಅಂತಂದ್ರ ನಮ್ಮ ರೈತರಿಗೆ ಅನುಕೂಲ ಆಗ್ತದಂತೇಳಿ ನಾವೇನಾದ್ರೂ ಭರವಸೆಯನ್ನು ಇಟ್ಕೊಂಡಿದ್ದೆವು. ಆದ್ರ ಮಾನ್ಯ ಜಿಲ್ಲಾಡಳಿತ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಸಂಪೂರ್ಣವಾಗಿ ಕಬ್ಬು ಬೆಳೆಗಾರನ ಸಂಕಷ್ಟಕ್ಕೀಡಾಗುವಂತ ಮಾಡಿ ಬೀದಿಗೆ ತಳ್ಳುವಂತ ಒಂದು ವ್ಯವಸ್ಥೆಗೆ ಅವರೆಲ್ಲರೂ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ.
ಆ ನಿಟ್ಟಿನೊಳಗ ಈ ಒಂದು ಪತ್ರಿಕಾಗೋಷ್ಠಿ ಕರೆಸುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಬರ್ತಕ್ಕಂತ ಎರಡು ದಿವಸದಲ್ಲಿ ಅಂದ್ರೆ ಮಂಗಳವಾರ ದಿನ ವಿಜಯಪುರ ಜಿಲ್ಲೆಯ ಹದಿಮೂರು ತಾಲೂಕಿನ ಎಲ್ಲ ಸಮಸ್ತ ರೈತ ಬಾಂಧವರು ಇರ್ಬೋದು, ಕಬ್ಬು ಬೆಳೆಗಾರರು ಇರ್ಬೋದು, ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಸಮಸ್ತ ಪದಾಧಿಕಾರಿಗಳೊಂದಿಗೆ ಈ ಈ ನಾಡಿನ ಎಲ್ಲ ಮಠಾಧೀಶರು, ಅದೇ ರೀತಿಯಾಗಿ ವಿವಿಧ ಪ್ರಗತಿಪರ ಸಂಘಟನೆಯವರು, ರೈತ ಮುಖಂಡರುಗಳು, ರೈತ ಸಂಘಟನೆಗಳು, ಮಹಿಳಾ, ವಿದ್ಯಾರ್ಥಿ ಪರ, ದಲಿತ ಪರ ಎಲ್ಲ ಸಂಘಟನೆಗಳಿಗೆ ಒಂದು ಕರೆಯನ್ನು ಮುಕ್ತವಾಗಿ ಕರೆಯನ್ನು ಕೊಡೋದ್ರ ಮುಖಾಂತರ ನಾಳೆ ಮಂಗಳವಾರ ದಿವಸ ನಾವು ಏನದ ಒಂದು ಹೋರಾಟಕ್ಕೆ ಇವತ್ತಿನ ದಿನ ನಾಂದಿ ಹಾಡ್ತಾ ಇದೀವಿ. ಆ ಒಂದು ವಿಷಯವನ್ನು ಕುರಿತು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಂತ ರಾಹುಲ್ ಕುಪ್ಕಡ್ಡಿ ಅವರು ಸವಿಸ್ತಾರವಾಗಿ ತಮ್ಮೊಂದಿಗೆ ಹಂಚ್ಕೋತಾರೆ.
ಯಾವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ಎಲ್ಲ ನನ್ನ ಮೀಡಿಯಾ ಸಹೋದರರು ಮತ್ತು ನನ್ನೆಲ್ಲ ರೈತ ಸಂಘದ ಪದಾಧಿಕಾರಿಗಳ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ಅದೇ ತೆರನಾಗಿ ಹೋದ ತಿಂಗಳ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದನೇ ದಿನದಂದು ಡಿ ಸಿ ಸಾಹೇಬ್ರು ನಮ್ಗೆ ಒಂದು ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗ್ ಸಂದರ್ಭದಲ್ಲಿ ನಮ್ಗೆ ಏನು ಹೇಳ್ಬಿಟ್ರು ಅಂದ್ರೆ, ಅವ್ರು ಹೇಳುವಂತ ಒಂದು ಭಾವನೆಗಳು ಹೆಂಗಿತ್ತಪ್ಪ ಅಂತಂದ್ರೆ, ಎಲ್ಲ ನಮ್ಮ ರೈತರು ಖುಷಿಯಿಂದ ಹೋದೇವು ನಾವು. ಆಯ್ತು, ನೂರಕ್ಕೆ ನೂರು ಮಾಡ್ತೀನಿ, ನೂರಕ್ಕೆ ನೂರು ರೈತರಿಗೆ ಒಂದು ನ್ಯಾಯ ಒದಗಿಸುವಂತ ಒಂದು ಕೆಲಸ ನಾ ಮಾಡ್ತೀನಿ, ನಿಮಗೆ ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕಿಗೆ ನಿಮ್ಗೆ ಏನೈತೆ ನಾನು ಡಿ ಸಿ ಬಲ್ಲಿ ಹೊಳ್ಳಿ ಎಲ್ಲ ಎಮ್ ಡಿ ಎಲ್ಲ ಫ್ಯಾಕ್ಟ್ರಿ ಮಾಲೀಕರನ್ನ ಕರೆಸಿಕೇಸಿ ನಿಮ್ಗೆ ಈ ರೇಟ್ ಅನ್ನು ನಿಮ್ಮ ಎದುರಿಗಿನ ಅನೌನ್ಸ್ ಮಾಡ್ತೇವೆ ಅಂತ ಹೇಳಿದ್ರು. ಅದಕ್ಕೆ ಯಾಕೋ ನಮ್ಮ ಡಿ ಸಿ ಸಾಹೇಬ್ರು ಅದನ್ನ ನೆನಪು ಹಾರಿದ್ರು ಅಂತ ಅನ್ಸಕ್ಕೆ ನನಗೆ ಇಚ್ಛೆ ಪಡಿಸುತ್ತೆ. ಯಾಕಂದ್ರೆ ಒಂದ್ ಖುಷಿ ವಿಷಯ ಏನಪ್ಪಾ ಅಂತಂದ್ರೆ, ನಾವು ಖುಷಿ ಪಟ್ಟೆವು, ನಮ್ಮ ಜಿಲ್ಲೆಯವರು ನಮ್ಮ ತಾಲೂಕದವರು ಇವತ್ತು ಸಕ್ಕರೆ ಸಚಿವರು ಅದಾರ, ಅವ್ರು ಏನಾದ್ರೂ ಇವತ್ತು ನಮ್ಮ ಜಿಲ್ಲೆಗೆ ನ್ಯಾಯ ಒದಗಿಸ್ತಾರ, ನಮ್ಮ ಹತ್ತು ಫ್ಯಾಕ್ಟರಿ ಮಾಲೀಕರನ್ನ ಕರೆಸಿಕೇಸಿ ಇವತ್ತು ನಮ್ಮ ರೈತರಿಗೆ ಒಂದು ನ್ಯಾಯಯುತವಾದ ಬೆಲೆ ಮೂರ್ ಸಾವಿರದ ಐನೂರು ಕೊಡ್ತಾರ ಅಂತ ಕೇಸಿ ನಮ್ಗೆ ಎಲ್ಲಾ ರೈತ ಸಂಘದವರಿಗೆ ಮತ್ತು ರೈತಾಭಿಮಾನಿ ವರ್ಗದವರಿಗೂ ಒಂದು ಆಶಾಭಾವನೆ ಇತ್ತು. ಅದು ಆಗಲ್ಲ ಇಲ್ಲಿವರೆಗೂ ಯಾಕನ. ಅದಕ್ಕ ನಿನ್ನೆ ಗುರ್ಲಾಪುರದಲ್ಲಿ ನಮ್ಮ ಹಿರಿಯರ್ ಚುನಪ್ಪನವರು ಒಂದು ದೊಡ್ಡ ಬೃಹತ್ವಾದ ಒಂದು ಲಕ್ಷ ಜನ ಸೇರಿಸ್ಕೇಸಿ ಒಂದು ದೊಡ್ಡ ಹೋರಾಟ ಮಾಡ್ಯಾರ. ಇನ್ನೂರು ಹೋರಾಟ ನಿರಂತರ ಐತೆ. ಅದೇ ತರನಾಗಿ ಇವತ್ತು ನಾವು ನಮ್ಮ ಬಿಜಾಪುರ ಜಿಲ್ಲೆ ವತಿಯಿಂದ ನಮ್ಮ ಸಂಗಮೇಶಣ್ಣ ಸಾಗರ್ ಅವರ ಒಂದು ನೇತೃತ್ವದ ವತಿಯಿಂದ ನಾಳೆ ಮಂಗಳವಾರ ದೊಡ್ಡ ಹೋರಾಟವನ್ನು ಮಾಡ್ತೇವೆ ನಾವು. ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತೇವೆ. ಆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮುಂದೆ ಹೋಗಿ ಉಗ್ರ ರೂಪನ ತಗೋಬಹುದು, ಶಾಂತಿಯುತವಾಗಿಯೂ ಹೋಗ್ಬೋದು. ಅದಕ್ಕೆ ನಾನು ವಿನಂತಿ ಮಾಡ್ತೀನಿ ಡಿ ಸಿ ಸಾಹೇಬ್ರಿಗೆ, ದಯಮಾಡಿ ಈ ರೈತರಿಗೆ ನೀವು ಏನಾದ್ರೂ ನ್ಯಾಯ ಒದಗಿಸ್ಬೇಕಂತ ಹೇಳಿ ನಿಮ್ಮ ಮೇಲೆ ಅಭಿಮಾನ ಇರ್ತದೆ ರೈತರ ಮೇಲೆ ಮೂರ್ ಸಾವಿರದ ಐನೂರು ರೂಪಾಯಿ ಕೊಡ್ಬೇಕು. ಅದು ಎಫ್ ಆರ್ ಪಿ ಹೊರತುಪಡಿಸಿ ಕೊಡ್ಬೇಕು ನಮ್ಗ. ಅದ್ರಾಗ ಮತ್ತೆ ಹೊಳ್ಳಿ ಇನ್ನೊಂದೇನು ಒಂದೂರ ಹದಿನಾಲ್ಕು ರೂಪಾಯಿ ಕೊಡ್ಬೇಕು ಎಲ್ಲ ಫ್ಯಾಕ್ಟ್ರಿ ಅವರು. ಅದ್ರ ಕೆಲವೊಂದಿಷ್ಟು ಫ್ಯಾಕ್ಟ್ರಿ ಅವರು ಕೊಟ್ಟೆ ಅಂತ ಒಪ್ಕೊಂಡ್ರೆ, ಕೆಲವೊಂದಿಷ್ಟು ಫ್ಯಾಕ್ಟ್ರಿ ಅವರು ಐವತ್ತು ಐವತ್ತು ಪರ್ಸೆಂಟ್ ಕೊಟ್ಟೆ ಐವತ್ತು ಪರ್ಸೆಂಟ್ ಕೊಟ್ಟಿಲ್ಲ ಅಂತ ಹೇಳ್ಯಾರ. ಅವರು ಅದನ್ನ ಅವತ್ತೇ ಘೋಷಣೆ ಮಾಡ್ಬೇಕು, ಕ್ಲಿಯರ್ ಆಗ್ಬೇಕು. ಅದ್ರ ಜೊತೆಗೆ ಮತ್ತೆ ನಮ್ಗೆ ಇನ್ನೊಂದು ನ್ಯಾಯ, ಇನ್ನೊಂದು ನಮ್ಗೆ ಮೋಸ ಏನಾಗತ್ತಪ್ಪ ಅಂತಂದ್ರ, ಹದಿನಾಲ್ಕು ದಿವಸದ ಕಟಾವಾದ ಹದಿನಾಲ್ಕು ದಿವಸದೊಳಗ ನಮಗ ಬಿಲ್ ಕೊಡ್ಬೇಕು. ಅದು ಹದಿನಾಲ್ಕು ದಿವಸ ದಾಟಿದ್ರೆ ಹದಿನಾಲ್ಕು ಪರ್ಸೆಂಟ್ ಏನೋ ಬಡ್ಡಿ ಹಾಕಿ ಕೊಡ್ಬೇಕಂತ ಗೌರ್ಮೆಂಟ್ ಆದೇಶ ಐತೆ. ಅದು ಅದು ಯಾವ ಮಾಡಿಲ್ಲ ಇಲ್ಲಿವರೆಗೂ. ಅದನ್ನು ಇವತ್ತು ನಾಳೆ ಮಂಗಳವಾರ ದಿನ ಅದನ್ನ ಸಂಪೂರ್ಣವಾಗಿ ನಮ್ಮ ಅಗ್ರಿಮೆಂಟ್ ಮಾಡಿಸ್ಕೊಂಡ್ಬಿಡ್ತೇವೆ ನಾವು ಎಲ್ಲ ನಮ್ಮ ರೈತರು. ಹದಿನಾಲ್ಕು ದಿವಸ ಮೇಲ್ಪಟ್ಟು ಹೋತಂದ್ರ ಕಂಪಲ್ಸರಿ ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ಹಾಕಿ ಕೊಡ್ಬೇಕಂತ ಹೇಳಿ, ಹದಿನೈದು ಪರ್ಸೆಂಟ್ ಬಡ್ಡಿ ಹಾಕಿ ಕೊಡ್ಬೇಕಂತ ಹೇಳಿ ಅವತ್ತು ಅಗ್ರಿಮೆಂಟ್ ಮಾಡಿಸ್ಕೋತೇವೆ ನಾವು.
ಹದಿನೈದು
ಅದ್ರೊಳಗ ಮತ್ತೆ ಇನ್ನೊಂದು ನಮ್ಗೆ ಒಂದು ನಮ್ಗೆ ಸಮಸ್ಯೆ ಏನಾಗತ್ತಪ್ಪ ಅಂತಂದ್ರ, ನಮ್ ಕಬ್ಬು ಕಟಾವ್ ಹಾಕಿಸಿ ಇಪ್ಪತ್ನಾಲ್ಕು ತಾಸಿನೊಳಗ ಕಂಪಲ್ಸರಿ ಅಲ್ಲಿ ನುರಿಬೇಕದು. ಅದು ನುರ್ಸಾಕತ್ತಿಲ್ಲ ಅವರು. ಇಲ್ಲೇ ಕಟ್ಟದ ಕೇಸಿ ಎಲ್ಲಿ ನಲ್ವತ್ತೆರಡು ತಾಸ ಎರಡೆರಡು ಮೂರ್ ಮೂರ್ ದಿನಗಟ್ಲೆ ಗಾಡಿ ಬೀಳ್ತಾವ. ಇಲ್ಲಿ ನಂತರ ಹೋಗುವಾಗನ ಗಾಡಿ ಏನಾಗ್ಬಿಡ್ತೈತೆ ನಮ್ದು, ಆ ವೇಟೇಜ್ ಕಡಿಮೆ ಆಗ್ಬಿಡ್ತೈತೆ ನಮ್ದು. ಕಡಿಮೆ ಆದ್ರೆ ಲಾಸ್ ಲಾಸ್ ಆಗುದು ಯಾರು? ರೈತರಿಗೆ. ಅದ್ರಾಗ ಇವ್ರು ಕೊಡೋದು ರೇಟ ಮೂರ್ ಸಾವಿರದ ಐದ್ನೂರು ನಾವು ಹಿಡಿತೇವು, ಅವ್ರು ಎರಡು ರೂಪಾಯಿ, ಮೂರ್ ರೂಪಾಯಿ, ನಾಲ್ಕು ರೂಪಾಯಿ, ಹತ್ತು ರೂಪಾಯಿ, ಐದು ರೂಪಾಯಿ ಅವ್ರು ಏರ್ಸ್ಕೊತ ಹೊಂಟ್ಬಿಟ್ರ. ಒಂಥರ ಏನಾಗ್ಬಿಟ್ಟೈತೆ, ಕಾಯಿಪಲ್ಲೆ ಬದ್ನಿಕಾಯಿ ಟಮಾಟಕಾಯಿ ಹೆಂಗ್ ಏರಿಸ್ತಾರ ಆ ಟೈಟ್ ಏರ್ಸ್ಕೊತ ಹೊಂಟ್ಬಿಟ್ರ ಅದು ನಮಗೂ ಅಸಹ್ಯ ಅನ್ಸುತ್ತೆ ಅದನ್ನ ಹೇಳಾಕ. ಅದಕ್ಕೆ ದಯಮಾಡಿ ನಾವು ಈ ಮೀಡಿಯಾದ ಮುಖಾಂತರ ನಾನು ಎಲ್ಲರಿಗೂ ನಾನು ವಿನಂತಿ ಮಾಡ್ಕೋತೀನಿ, ನಾನು ಡಿ ಸಿ ಸಾಹೇಬ್ರಿಗೂ ವಿನಂತಿ ಮಾಡ್ಕೋತೀನಿ. ಮತ್ತ ಅದ್ರ ಜೊತೆಗೆ ಆ, ಇನ್ನೊಂದು ಏನು ಸಮಸ್ಯೆಪ್ಪ ಅಂತಂದ್ರ, ಆ ಯಾವ್ದು ಮೆಕ್ಕೆಜೋಳ, ಮೆಕ್ಕೆಜೋಳದ ವರ್ಷ ಮೂರ್ ಸಾವಿರ ಎರಡ್ ಸಾವಿರದ ಮೂರ್ನೂರ ಐವತ್ತು ರೂಪಾಯಿ ಕೊಡ್ತಿದ್ರು ಅದನ್ನ. ಅದು ಈ ಸಲ ಅದನ್ನು ಅನೌನ್ಸ್ ಮಾಡಿಲ್ಲ. ಅದು ಎಲ್ಲಿ ಎಲ್ಲ ಕೂಡ ಹದಿನೇಳು ಹದಿನೇಳು ಹದಿನಾರು ಏನೋ ತುಂಬಾಕತ್ತಾರ.
ಹದಿನೇಳು ಹದಿನೇಳು ಹದಿನಾರು ನೂರ ಐವತ್ತು.
ಅದು ರೈತರಿಗೆ ಬಹಳ ಹೊಟ್ಟೆ ಮೇಲೆ ಬರೆ ಆಗತ್ತ. ಮತ್ತ ಬೆಳೆ ಪರಿಹಾರ ಅಂತ ಹೇಳಿ ಬೆಳೆ ಪರಿಹಾರ ತುಂಬಿಸ್ಕೊಂಡ್ರು ಪ್ರಕೃತಿ ವಿಕೋಪಕ್ಕ ಸಿಕ್ಕಾಪಟ್ಟೆ ಉಳ್ಳಾಗಡ್ಡಿ ಲಾಸ್ ಆಯ್ತು, ತೊಗರಿ ಲಾಸ್ ಆಯ್ತು, ಮೆಕ್ಕೆಜೋಳ ಲಾಸ್ ಆಯ್ತು, ಕೆಲವೊಂದ್ ಕಡೆ ಕಬ್ಬು ಲಾಸ್ ಆಗೈತಿ ಮಳೆ ನೀರ್ ನಿಂತ ಕೇಸಿ. ಅದನ್ನು ಬೆಳೆ ಪರಿಹಾರ ಹಾಕಿಲ್ಲ ಅವ್ರು ಇನ್ನೂವರೆಗೂ. ನಾನು ಕೃಷಿ ಅಧಿಕಾರಿ ಜೋಡಿ ಮಾತಾಡಿದೆ, ನಾನು ಕರ್ಸಿದ್ರೆ ನಾನು ಕರ್ಸಿದ ಮಾತಾಡಿದವ್ರು ಏನಂದ್ರು, ಇಲ್ರಿ ಇಪ್ಪತ್ ಪರ್ಸೆಂಟ್ ಮೂವತ್ ಪರ್ಸೆಂಟ್ ಲಾಸ್ ಆದ್ರೂ ಕೊಡ್ತೇವೆ ಅಂತ ಕೇಸಿ ಅವರು ನಮ್ಗೆ ಹೇಳಿದ್ರು ಅವ್ರು. ಅದಕ್ಕೆ ನಾನು ಅವ್ರಿಗೆ ತಿಳುವಳಿಕೆ ಹೇಳಿದೆ ನಾನು, ನೂರು ಸಾವಿರ ಬೆಳೆ ಬಂದೈತಿ, ಎಲ್ಲಾ ಹಿಂಗ್ ಹೋಗಿ ರೋಡಿಗೆ ಹೋಗಿ ನಿಂತ್ಕೊಳ್ಳ ಬೆಳೆ ಸಂಪೂರ್ಣವಾಗಿ ಏನಪ್ಪಾ ಬೆಳೆ ಅಂತ ಅನ್ಸುತ್ತ, ಸಂಪೂರ್ಣ ಬಂಜಿತನ ಆಗ್ಬಿಟ್ಟೈತೆ ಅದು. ಎಲ್ಲ ಕಾಯಿ ಎಲ್ಲ ಅದರಿಂದ ಬರುವಂತ ಫಲವತ್ತತೆ ಐತಲ್ಲ ಮರ್ತು ಬಿಟ್ಟೈತೆ ಅದು. ಅದಕ್ಕೆ ದಯಮಾಡಿ ನಾನೆಲ್ಲಾ ನನ್ನ ರೈತ ಸಂಘದ ಮುಖಂಡ ಎಲ್ಲಾ ಈ ವೇದಿಕೆ ಮುಖಾಂತರ ನಾನು ವಿನಂತಿ ಮಾಡ್ಕೋತೀನಿ, ಅದನ್ನು ತ್ವರಿತಗತಿಯಲ್ಲಿ ಬೆಳೆ ಪರಿಹಾರ ಘೋಷಣೆ ಮಾಡ್ಬೇಕು. ಅದಕ್ಕಿಂತ ನಮ್ಮದು ಮೇನ್ ಆದ್ಯತೆ ಏನಪ್ಪಾ ಅಂತಂದ್ರೆ ಮೂರ್ ಸಾವಿರದ ಐನೂರು ರೂಪಾಯಿ ನಾವು ತಗೊಂಡೇ ತೀರ್ತೇವು, ತಗೊಂಡೇ ಹೋಗ್ತೇವೆ ಅಂತ ಹೇಳಕ್ ನಾನು ಇಚ್ಛೆ ಪಡ್ತೀವಿ ವೇದಿಕೆ ಮುಖಾಂತರ. ಧನ್ಯವಾದ.
ಧನ್ಯವಾದಗಳು.
ಕಲ್ಲು ಕಲ್ಲು.
ಸಕ್ಕರೆ ಸಚಿವರು ಎಷ್ಟೋ ಬಾರಿ ನೀವು ಒಂದು ಪ್ರತಿಭಟನೆ ಹಿಂದೆ ಕೂಡ ಮಾಡಿದ್ರಿ, ಅವಾಗ ಫೈನಲ್ ಆಗಿದೆ ಅಂತ ಅನ್ಕೊಂಡು. ಬಟ್ ಈಗಾದ್ರೂ ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ಆಗಿಲ್ಲ ಅಂತಂದ್ರೆ ಯಾವ ಏನು ಒಂದು ಹೋರಾಟ ಅದ ಎಲ್ಲರೇ ಹೇಗೆ ಗೊತ್ತಾಗ್ತದೆ?
ಇವತ್ತು ನಮ್ಮ ಮಾಧ್ಯಮದವರ ಮುಖಾಂತರ ಏನ್ ಹೇಳತ್ತಪ್ಪ, ಎಲ್ಲಾ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ, ರೈತರು ಏನ ಕಷ್ಟಪಟ್ಟ ಹನ್ನೆರಡು ತಿಂಗಳ ಅವರ ಇಡೀ ಕುಟುಂಬನ ದುಡ್ದ ಏನ್ ಕಬ್ಬು ಬೆಳೆಸ್ತಾರ, ಅದಕ್ಕೆ ಸೂಕ್ತವಾದ ಬೆಲೆ ಕೊಡ್ಬೇಕು. ಯಾಕಂದ್ರ ಇವತ್ತು ಮೂರ್ ಸಾವಿರದ ಐದ್ನೂರು ರೂಪಾಯಿನ ಯಾಕೆ ಕೊಡ್ಬೇಕಂದ್ರ ಇವತ್ತು ಹರಿಯಾಣದೊಳಗ ನಾಲ್ಕ್ ಸಾವಿರ, ನಾಲ್ಕ್ ಸಾವಿರದ ಐದ್ನೂರು, ಇವತ್ತು ಒಂದೊಂದು ರಾಜ್ಯದಾಗ ಒಂದೊಂದು, ಇಲ್ಲೇ ಮಹಾರಾಷ್ಟ್ರದಾಗ ಮೂರ್ ಸಾವಿರದ ಏಳ್ನೂರ ಐವತ್ತು, ಮೂರ್ ಸಾವಿರದ ಐದ್ನೂರು, ನಾಲ್ಕನೂರು ಹಿಂಗ್ ಏನ್ ಕೊಡಾಕತ್ತಾರ ಈ ಕಾರ್ಖಾನೆಗಳು. ನಮ್ಮ ಕರ್ನಾಟಕದ ಕಬ್ಬನ್ನ ತಗೊಳಕತ್ತಾರ ಅವ್ರು. ಇವತ್ತು ಮೂರ್ ಸಾವಿರದ ನಾಲ್ಕನೂರು ರೂಪಾಯಿ ಅಂತ ನಮ್ಮ ಕರ್ನಾಟಕದ ಕಬ್ಬನ ಹೊಂಟತಿ. ಇವ್ರು ಇನ್ನ ನಮ್ ಬಿಜಾಪುರ ಜಿಲ್ಲಾದಾಗ ಹೆಂಗಪ್ಪ ಅಂದ್ರ ಇನ್ನ ಇಪ್ಪತ್ತೇಳ್ನೂರು, ಇಪ್ಪತ್ತೊಂಬತ್ ನೂರ ಒಂದ್ ರೂಪಾಯಿ ಈ ಬಾಲಾಜಿ ಸುಗರ್ಸ್ದವ್ರು ಚಲೋ ಮಾಡಿದ್ರ. ನಾವ್ ಹೇಳಿದೆವು ಜಿಲ್ಲಾಧಿಕಾರಿ ಅವ್ರ ಮೀಟಿಂಗ್ನಾಗ ಇನ್ನೂ ಒಂದ್ ಮೀಟಿಂಗ್ ಕರ್ರಿ, ಕರೆದ ಎಫ್ ಆರ್ ಪಿ ನಿಗದಿ ಏನೈತಿ ಇವ್ರು ಇಲ್ಲೇ ಹೇಳಿ. ಎಲ್ಲಾ ರೈತ ಸಮೂಹದಾಗ ಜಿಲ್ಲಾಧಿಕಾರಿ ಅವರು ಕಾರ್ಖಾನೆ ಮಾಲೀಕರು ಕರೆಸಿ ಹೇಳಂತ ಹೇಳಿದೆವು. ಈ ಜಿಲ್ಲಾಧಿಕಾರಿ ಅವರು ಕೂಡ ಆ ಫ್ಯಾಕ್ಟರಿ ಅವ್ರು ಶಾಮೀಲಾಗಿ ರೈತರನ್ನ ಪೂರ ಸಂಪೂರ್ಣ ಹಾಳು ಮಾಡುವಂತದ್ದು ಜಿಲ್ಲಾ ಆಡಳಿತ ಮಾಡೈತಿ ಇವತ್ತ. ಈ ಜಿಲ್ಲಾ ಆಡಳಿತ ಖಂಡಿಸಿ ಇವತ್ತೇನ್ ನಮ್ಮ ಅಧ್ಯಕ್ಷರು ಏನ್ ಹೇಳ್ಯಾರ, ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಹಾಕ್ತೇವ ಅಂತೇಳಿ, ಅದು ಕಟ ಸಿದ್ಧ. ಯಾಕಪ್ಪ ಅಂದ್ರ ಜಿಲ್ಲಾಧಿಕಾರಿ ಅವ್ರು ಕೂತ್ ಇವತ್ತ ಹೊಲನ ಬೇಲಿನ ಕಿತ್ತಿ ಹೊಲ ಮೇಯಕ್ ಹಚ್ಚಾರ ಅಂತೇಳಿ ನಾವ್ ಇವತ್ ನಾವು ಆರೋಪ ಮಾಡಾಕತ್ತೇವು. ಆ ಜಿಲ್ಲಾಧಿಕಾರಿ ಅವ್ರಿಗೆ ಹೇಳಿದ್ರ ಆ ಫ್ಯಾಕ್ಟ್ರಿ ಅವ್ರು ಅವರೇ ಮಾಡ್ಯಾರ್ರಿ, ಅವ್ರು ಮಾಡ್ಯಾರಲ್ರಿ, ನಿಮ್ಮದ ಹಕ್ಕ ಐತಿ, ರೈತರ ನ್ಯಾಯ ಕೊಡ್ಸೋದೈತೆ. ನಾಳೆ ನಾವು ರೋಡ್ ಗಾಡಿ ತರಬಿಸ್ತೇವೆ. ಇವತ್ತು ಕೋಲಾರ ವಿ ಕೆ ಪಿ ಅಲ್ಲಿ ಗಾಡಿ ತರುವಂತ ಲಕ್ಷಣದಾವು, ಇವತ್ ತರಪ್ತೇವ ನಾವು. ಮಾನ್ಯ ಆದ್ರೆ ಹೇಳೇವು, ಅಡಿಷನಲ್ ಎಸ್ ಪಿ ಅವ್ರು ಬಂದಿದ್ರು ಅವ್ರಿಗೆ ಹೇಳೇವು, ಅದೇನಾದ್ರೂ ಹೊಣೆ ಆದ್ರ ಅದು ನೀವೇ ಜವಾಬ್ದಾರಿ. ಅವತ್ ಗಾಡಿ ಬೀಳ್ತಾವೋ ಏಳ್ತಾವೋ ಅದು ನಮಗ್ ಸಂಬಂಧ ಇಲ್ಲ, ನಮಗ್ ನ್ಯಾಯವಾದದ ಬೆಲೆ ಬೇಕ, ಬೆಲೆ ಸಿಗುವವರೆಗೂ ನಾವು ಬಿಡುದಿಲ್ಲ ಅಂತ ಹೇಳಿವು. ಇವತ್ತೊಂದು ಮೀಟಿಂಗ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ನೀವು ಜಿಲ್ಲಾಧಿಕಾರಿ ಆಗಿದ್ದಿದ್ದು ಇವತ್ತು ವೇಸ್ಟ್. ನೀವು ರಾಜೀನಾಮೆ ಕೊಟ್ಟು ಹೋಗ್ಬೇಕು. ನೀವು ಇಲ್ಲಿ ಯೋಗ್ಯರಲ್ಲ, ವಿಜಯಪುರ ಜಿಲ್ಲೆಗೆ ಯೋಗ್ಯರಲ್ಲ, ಯೋಗ್ಯವಾಗಿರುವಂತ ಅಧಿಕಾರಿ ಒಬ್ಬ ಬರ್ಲಿ. ಯಾಕಪ್ಪ ಈ ಮಾತು ಹೇಳಕತ್ತೀವಂದ್ರ ಒಂದ್ ಕಾರ್ಖಾನೆ ಮಾಲೀಕರು ನಿಮ್ ಮಾತು ಕೇಳುದಿಲ್ಲ ಅಂದ್ರೆ ಮುಂದ್ ಬಿಲ್ ಹೆಂಗ್ ಹಾಕಿಸ್ತೀರಿ ನೀವು? ಹತ್ತು ತಿಂಗಳಾದ ಬಿಲ್ ಇನ್ನ ಒಂದೊಂದು ಕಾರ್ಖಾನೆ ಅದಾವ ಲಿಸ್ಟ್ ಕೊಟ್ರ ಅವೆಲ್ಲಾ ಬಂದಾರ ಕೋರ್ಟ್ ಆರ್ಡರ್ ತೋರಿಸ್ತಾರ ಇವ್ರು. ಕೋರ್ಟ್ ಮುಗದ ಎರಡ್ ತಿಂಗಳಾತಲ್ರಿ ಅವಕಾಶ ಕೊಟ್ಟ, ಮುಂದಿನ ಆರ್ ತಿಂಗಳಾತಲ್ರಿ ಕೋರ್ಟಿಂದ ಮುಗದ, ಅದ್ರ ಪ್ರಕಾರ ಚೆಕ್ ಮಾಡ್ರಿ. ಹದಿನಾಲ್ಕು ದಿನದಾಗ ನೀವು ಬಿಲ್ ಹಾಕಿಲ್ಲ ಅಂದ್ರ ಬಡ್ಡಿ ಹಾಕಿ ಇಸು ಕೊಡ್ತೀನಿ ಅಂತ ಹೇಳಿರ್ಲ, ಅದನ್ನ ಇಸು ಕೊಡ್ರಿ ಇವತ್ತ, ಅದು ಇಲ್ಲ. ಮತ್ತು ಇನ್ನೊಂದು ನಮಗ ರೈತರಿಗೆ ಅಷ್ಟೇ ಅಲ್ದ, ಏನ್ ಕಬ್ಬು ಕಟಾವು ಮಾಡಕ್ ಬರ್ತಾರ ನಮ್ಮ ಬಡ ಕೂಲಿ ಕಾರ್ಮಿಕರು, ಅವ್ರಿಗೂ ಕೂಡ ಈ ಫ್ಯಾಕ್ಟರಿ ಅವ್ರು ಮೋಸ ಮಾಡ್ಯಾರ. ಇನ್ ಇದೆಲ್ಲ ಹೊರಗೆ ಬೀಳ್ತೈತಿ. ಕೋಟ್ಯಾಂತರ ರೂಪಾಯಿ ಹೋದ ವರ್ಷ ಕಟಾವ್ ಬಿಲ್ ಒಂದ್ ನೂರ ಹದಿನಾಲ್ಕು ರೂಪಾಯಿ ಹಾಕ್ಬೇಕಾಗಿತ್ತು ಇವ್ರು, ಅದನ್ನು ಕೂಡ ಹಾಕದೇನೆ ಈಗ ಎರಡು ವರ್ಷ ಮುಂದ್ ವರ್ಷ ಬಂದ್ರು, ಅದನ್ನು ಕೂಡ ಕೊಟ್ಟು ಕಾರ್ಖಾನೆ ಚಾಲೂ ಮಾಡ್ಬೇಕಂತೇಳಿ ನಮ್ದು ರೈತರದಿತ್ತು. ಯಾಕಂದ್ರೆ ಮಹಾರಾಷ್ಟ್ರದಿಂದ ಬರ್ತಾರ ಮತ್ ನಮ್ಮ ರಾಯಚೂರ್ ಭಾಗದಿಂದ ಬರ್ತಾರ ಕಬ್ಬು ಕಟಾವ್ ಮಾಡಾಕ. ಅವರಿಗೆ ನಾವೇನಪ್ಪಾ ಇದನ್ನ ರೈತರು ನಮ್ ಕಬ್ಬು ಹೋಗ್ಲಿ ಅಂತ ಏನ್ ನಮ್ ಗಾಡಿ ಗ್ಯಾಂಗ್ ನಾವೇ ಸ್ವಂತ ಏನ್ ರೊಕ್ಕ ಕೊಡ್ತಂದೇವಲ್ಲ, ಅವ್ರ ನೂರ ಹದಿನಾಲ್ಕು ರೂಪಾಯಿ ಕೊಟ್ರ ನಾವ್ ಮುಂದೆ ಬರ್ತೇವ ಅಂದಾಗ ನಾವ್ ಹೋದ ವರ್ಷನೇ ಲೆಕ್ಕ ಮಾಡಿ ಕೊಟ್ಟಿವು. ಅದು ಸಹಿತ ರೈತರಿಗೆ ಹೊರೆ ಆಗೈತಿ. ಅದನ್ನು ಬರೀ ಒಂದೊಂದ್ ಕಾರ್ಖಾನೆ ಎಪ್ಪತ್ತೇಳು ರೂಪಾಯಿ ಹಾಕ್ಯಾರ. ಬಸವೇಶ್ವರ ಕಾರ್ಖಾನೆದವ್ರು ಒಂದ್ ನೂರ ಹದಿನಾಲ್ಕು ರೂಪಾಯಿ ಕೊಟ್ಟಾರ ಅವ್ರು. ಕೆಲವೊಂದ್ ಕಾರ್ಖಾನೆ ಕೊಟ್ಟವು, ಕೆಲವೊಂದ್ ಕಾರ್ಖಾನೆ ಅರ್ಧ ಅರ್ಧ ಕೊಟ್ಟವು. ಇಂಥವೆಲ್ಲ ಈ ಜಿಲ್ಲಾಧಿಕಾರಿಯವರು ಬಗೆಹರಿಸ್ಬೇಕು. ಈ ಬಡ ಕೂಲಿ ಕಾರ್ಮಿಕರದ ಇವತ್ತು ಅವ್ರು ಅದನ್ನು ಸಹಿತ ತಿನ್ನಾಕತ್ತಾರಪ್ಪ ಅಂದ್ರೆ ಅದನ್ನ ಅವರೇ ಬಗೆಹರಿಸಬೇಕಾಯ್ತು, ಅದನ್ನು ಸಹಿತ ಮುಚ್ಚಾಕ್ಯಾರ. ಇದಕ್ಕೆ ಜಿಲ್ಲಾಡಳಿತ ನಾವು ಗಂಭೀರ ಆರೋಪ ಮಾಡ್ತೇವೆ. ಮಂಗಳವಾರ ದಿವಸ ಅತಿ ಹೆಚ್ಚಿನ ಸಂಖ್ಯೆ ಒಳಗ ಕಬ್ಬು ಬೆಳೆಗಾರ ಬಂದ ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಹಾಕಿ ನಮ್ಮ ನ್ಯಾಯ ಸಿಗುವವರೆಗೂ ಪ್ರತಿಭಟನೆ ಮುಂದುವರಿಸ್ತೇವೆ ಅಂತೇಳಿ ನಮ್ಮ ಮಾಧ್ಯಮದವ್ರ ಮುಖಾಂತರ ಹೇಳತ್ತೀವಿ.
ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ನಿಡಗುಂದಿ ತಾಲೂಕು ಅಧ್ಯಕ್ಷರಾದಂತಹ ಸೀತಪ್ಪ ಗಣಿಯವರು ಕೂಡ ಒಂದೆರಡು ಮಾತುಗಳನ್ನ ಹೇಳ್ಬೇಕು. ಬರ್ರಿ ಬರ್ರಿ.
ಸಕ್ಕರೆ ಫ್ಯಾಕ್ಟ್ರಿ ಇರೋ ಎಲ್ಲಾ ರೈತರು ಯಾರು ಇಲ್ಲ, ಎಲ್ಲಾರು ಎಲ್ಲಾ ಎಂ ಎಲ್ ಎ ಎಂ ಪಿಗಳು ಮಿನಿಸ್ಟರ್ಗಳು ಫ್ಯಾಕ್ಟ್ರಿಗಳು. ಈಗ ಏನಾಗಿದೆ ಅಂತಂದ್ರ ರೈತರ ಕೂಗು ಅವ್ರಿಗೆ ಕೇಳಾಗಿಲ್ಲ. ಯಾಕಂದ್ರೆ ಫ್ಯಾಕ್ಟ್ರಿ ಅವರು ಇರೋದ್ರಿಂದ ಎಲ್ಲಾ ಪಕ್ಷದವರು ರೇಟ್ ನಿಗದಿ ಮಾಡೋರು ಸರ್ಕಾರ ಸರ್ಕಾರ ಮತ್ತು ಫ್ಯಾಕ್ಟ್ರಿ ಅವರೇ.
ರೇಟ್ ನಿಗದಿ ಮಾಡೋರು ಯಾರು? ಸರ್ಕಾರ. ಸರ್ಕಾರ ಫ್ಯಾಕ್ಟ್ರಿ ಯಾರು? ಸರ್ಕಾರ. ಮತ್ತೆ ಹಂಗಿದ್ರೆ ನೀವು ಬೆಲೆ ಇಲ್ಲಿ ರಾಜಕಾರಣಿ ಹತ್ರ ಸಿಗ್ತೈತೆ ವಿಶ್ವಾಸ ಹೆಂಗಿರ್ತದೆ?
ಈಗ ನಾವು ರಾಜಕಾರಣಿಗಳಗತ್ತೆ ಸಿಗಂಗಿಲ್ಲ ಅಂತೇಳಿ ಜಿಲ್ಲಾಡಿ
ಅಧಿಕಾರಿಗಳು ರಾಜಕಾರಣಿ ಹೇಳ್ದಂಗೆ ಕೇಳ್ತಾರೆ. ಮತ್ತೆ ನೀವು ಯಾಕೆ ಕೋರ್ಟಿಗೆ ಹೋಗಂಗಿಲ್ಲ? ಇದು ಈ ಎಲ್ಲ ನಿಯಮ ತಗೊಂಡು ಕೋರ್ಟ್ ಹೋಗಿ ಈ ತರ ಪಾಲನೆ ಮಾಡ್ದಿದ್ರೆ ಫ್ಯಾಕ್ಟ್ರಿ ಸೀಸ್ ಮಾಡ್ಬಿಟ್ಟು ಕೋರ್ಟ್ ಆದೇಶ ತಗೊಂಡ್ಬರ್ರಿ, ಕೋರ್ಟ್ ಸ್ಟೇ ತಗೊಂಡ್ಬರ್ರಿ.
ಈಗ ಶಾಸಕಾಂಗ ಈಗ ಮುಗಿತ್ ನಮ್ ಸರಿ.
ಅದನ್ನ ಬಿಟ್ಟು ಇಲ್ಲೇ ಹೋರಾಟ ಮಾಡ್ತಾರೆ ಹೆಂಗ್ ನಿಮ್ಗೆ ನ್ಯಾಯ ಸಿಗುತ್ತೆ? ಎಷ್ಟು ವರ್ಷದಿಂದ ಹೋರಾಟ ಮಾಡ್ರಿ? ದಶಕದಿಂದ ಹೋರಾಟ ಮಾಡ್ತೀರಿ, ನ್ಯಾಯ ಸಿಗಕತ್ತಿಲ್ಲ. ನೀವು ಮಕ್ಕಳು ಮಾಡ್ತೀರಿ, ಅಲ್ಲೇ ಹೋರಾಟ ಮಾಡ್ತೀರಿ, ಡಿ ಸಿ ಮನೆಗೆ ಕೊಡ್ತೀರಿ, ಮಿನಿಸ್ಟರ್ ಕರ್ತೀರಿ, ಮುಗಿದೋಯ್ತು. ಮುಂದೆ ಒಂದು ತಾರ್ಕಿಕ ಅಂತ್ಯ ಯಾವಾಗ ತೊಗೊಳ್ಳೋದು ನೀವು?
ಈಗಾಗಲೇ ತಮ್ಮ ಪ್ರಶ್ನೆಗೆ ನಾವು ಉತ್ತರ ಏನಪ್ಪಾ ಅಂತಂದ್ರೆ, ಇಡೀ ರಾಜ್ಯದೊಳಗ ಇದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಜಿಲ್ಲೆಗಳಲ್ಲಿ ಕೂಡ ದಾವೆಗಳು ಇದಾವ, ಕೋರ್ಟ್ನಾಗ ನಡೆದದ್ರಿ. ಅದು ಒಂದೇ ದಿನದಾಗ ಬಗೆಹರಿತದಲ್ಲ, ಈಗಾಗಲೇ ಐದತ್ತು ಹತ್ತು ವರ್ಷಗಳಿಂದ ನಡೀತಾ ಇದೆ. ಈಗ ತಾವು ಹೇಳಿರುವ ಹಾಗೆ ಎಲ್ಲರೂ ಕೂಡ ಸಕ್ಕರೆ ಕಾರ್ಖಾನೆಗಳು ರಾಜಕೀಯ ಮುಖಂಡರದೇ ಅದಾವ. ಅವರಾದ್ರೂ ಕೂಡ ಮುಂದಿನ ನಿರ್ಮಾಣ ಚುನಾವಣೆ ಬಂದಂತ ಸಂದರ್ಭದಲ್ಲಿ ನಾವೇನಾದ್ರ ಎಲ್ಲಾ ರೈತರು ಕೂಡ ತಕ್ಕ ಪಾಠ ಕಲ್ಸಕ್ ನಾವು ಈಗಾಗಲೇ ಸಿದ್ಧತೆ ಮಾಡ್ಕೊಂಡಿದೀವಿ. ಈಗಾಗಲೇ ಸಂಘಟನೆ ಮಾಡ್ತಾ ಇದೀವಿ. ಪ್ರತಿಯೊಂದು ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕಿನಲ್ಲಿ ಕೂಡ ಸಂಘಟನೆ ಮಾಡ್ಕೊಂಡು ಕಬ್ಬು ಬೆಳೆಗಾರ ಮಾತ್ರ ಅಲ್ಲ, ಇಡೀ ರಾಜ್ಯದ ಎಲ್ಲಾ ಬೆಳೆಗಾರರು ಕೂಡ ನಾವೇನದ ಬೆಂಬಲ ಬೆಲೆ ಇರ್ಬೋದು, ಸರಿಯಾದ ನಿಖರ ಬೆಲೆ ಇರ್ಬೋದು, ಅದೇ ರೀತಿಯಾಗಿ ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ಈಗಾಗಲೇ ಜಾಗೃತಿಯನ್ನ ತರಬೇತಿಗಳನ್ನ ಮಾಡ್ತಾ ಇದೀವಿ. ಆದಷ್ಟು ಬೇಗನೆ ಈ ರಾಜಕಾರಣಿಗಳು ಎಚ್ಚೆತ್ಕೊಳ್ಳಿಲ್ಲಪ್ಪ ಅಂತಂದ್ರ ಯಾವುದೇ ಕಾರಣಕ್ಕೂ ಒಂದು ಸಿಂಗಲ್ ಕಬ್ಬು ಕೂಡ ನಾವೇನದ ಕಂಪ್ನಿಗಳಿಗೆ ಕಳ್ಸಂಗಿಲ್ಲ, ಫ್ಯಾಕ್ಟರಿಗಳಿಗೆ ಕಳ್ಸಂಗಿಲ್ಲ. ನಾವೇ ಏನು ಬೆಲ್ಲ ರೆಡಿ ಮಾಡ್ತೀವಿ, ಹಲವಾರು ಉಪ ಉತ್ಪನ್ನಗಳನ್ನು ರೆಡಿ ಮಾಡಿ ಮಾರಾಟ ಮಾಡುವಂತ ವ್ಯವಸ್ಥೆಯನ್ನು ಕೂಡ ಮಾಡ್ಲಕ್ ನಾವು ರೆಡಿ ಇದೀವಿ. ಆದ್ರೆ ನಾವು ಆರ್ಥಿಕವಾಗಿ ಸಬಲರಿಲ್ಲ. ಆಮೇಲೆ ನಮ್ಮಲ್ಲಿ ಕೂಡ ಹಲವಾರು ವಿನಾಯಕ ಉದ್ದೇಶದಿಂದ ನಾವೇನಾದ್ರೆ ಹಿಂದುಳಿದಿದ್ದೆವು. ಅದು ಈಗಾಗಲೇ ಆ ಕಡೆಕಾಗ್ಯದ. ಈಗಾಗಲೇ ಸಮೂಹ ಎಲ್ಲರೂ ಕೂಡ್ಕೊಂಡು ಅಂದ್ರೆ ಸಾಮೂಹಿಕ ನಾಯಕತ್ವದಲ್ಲಿರ್ಬೋದು, ಎಲ್ಲಾ ರೈತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವೇನಾದ ಹೋರಾಟವನ್ನು ಹಮ್ಮಿಕೊಂಡಿದೀವಿ. ಇದಕ್ಕೆ ನಾವು ಜಿಲ್ಲಾಧಿಕಾರಿಗಳ ಮೇಲೆ ಭರವಸೆ ಇಟ್ಟಿದ್ವಿ. ಯಾಕಂದ್ರೆ ಜಿಲ್ಲಾಡಳಿತ ಅಂತಂದ್ರೆ ಸುಪ್ರೀಂ ಅನ್ನೋ ಲೆಕ್ಕಕ್ಕೆ ನಾವು ಮಾತಾಡ್ತಾ ಇದೀವಿ. ಆದ್ರೆ ಮೊನ್ನೆ ದಿನ ಮೊನ್ನೆ ಜಿಲ್ಲಾಡಳಿತ ಸಕ್ಕರೆ ಕಾರ್ಖಾನೆ ಮಾಲೀಕರು ಸರ್ಕಾರದ ಅಧಿಕಾರಿಗಳೆಲ್ಲ ಅವ್ರಿಗೆ ನಾವು ಯಾವ ರೀತಿ ನೋಟಿಸ್ ಕೊಡೋನು, ಅವ್ರು ಏನೋ ಒಂದ್ ನ್ಯಾಯ ಹೇಳಿ ಬಿಡ್ತಾರ ಅನ್ನೋದು ಉಡಾಪೆ ಉತ್ತರ ಹೇಳ್ಯಾರ. ಅವತ್ತಿನ ದಿನ ಅವ್ರಿಗೆ ಸರಿಯಾದ ಪಾಠ ಕಲಿಸಿ ಆ ಕಾರ್ಖಾನೆ ಮಾಲೀಕರು ಬರ್ಲೇಬೇಕು, ಬಂದು ನಮಗೆ ಅಧಿಕೃತವಾದಂತ ದರವನ್ನು ನಿಗದಿ ಮಾಡಿದ ನಂತರವೇ ನಾವು ಹೋರಾಟ ಬಿಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲರಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಂಡು ಈ ಒಂದು ಪತ್ರಿಕಾಗೋಷ್ಠಿಯನ್ನ ಇಲ್ಲಿಗೆ ಮುಗಿಸ್ತೀವಿ.
ಸರ್, ನೀವು ಜಿಲ್ಲಾಧಿಕಾರಿ ಸರ್ಕಾರ ಎರಡೂ ಪಾರ್ಟಿ ಮಾಡಿ ಕೊಟ್ಟು ಹೋದ್ರೆ ರೈತ ಮಕ್ಕಳು ಯಾರು ವಕೀಲರಿಲ್ವಾ?
ಇದೆ
ಮತ್ತೆ ಈಗ ನೀವು ಆರ್ಥಿಕವಾಗಿ ಸದೃಢ ಎಲ್ಲ ಒಪ್ಕೋತೀರಿ, ರೈತರ ಮಕ್ಕಳು ವಕೀಲ ಇದಾರಲ್ಲ, ಅವ್ರ ಮುಖಕ್ಕೆ ತಾವೇ ಹಾಕಿ ಸರ್ಕಾರ ಮತ್ತೆ ಜಿಲ್ಲಾಧಿಕಾರಿ ಪಾರ್ಟಿ ಮಾಡಿ ಮಾಡ್ತಿ. ಯಾವುದೇ ರೀತಿ ರಾಜಕಾರಣಿಗಳು ಏನು ಪ- ಈ ತರ ಹಿಂಗೆ ಮಾಡಿದ್ರೆ ಮುಂದಿನ ಎಲೆಕ್ಷನ್ ಅವ್ರಿಗೆ ತೊಂದರೆ ಆಗೋದು ಯಾಕೆ ಮಾಡಂಗಿಲ್ಲ?
ಮಾಡ್ತೀವಿ ಸರ್, ಅದೇ ನಡೆದು
ಪ್ರತಿ ಸರ್ತಿ ಎಲೆಕ್ಷನ್ ಬಂದಾಗ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತೀರಿ, ಈಗ ಕಬ್ಬಿನ ರೇಟ್ ಹೋರಾಟ ಮಾಡ್ತೀರಿ.
ಕೋರ್ಟ್ ಜಲ್ದಿ ಫೈನಲ್ ಆಗ್ಬೇಕು.
ಅದೇ ನಡೆದ ಕೋರ್ಟ್ನಾಗ ನಡ್ದಾರ.
ಸರ್, ಈ ಕೋರ್ಟಿಗೆ
ಈಗ ಕೋರ್ಟ್ ಒಳಗ ಸಾಹೇಬ್ರ, ಈ ಕೋರ್ಟಿಗೆ ಹೋಗಿ ಉದಾಹರಣೆಗೆ ಕೋರ್ಟಿಗೆ ಹೋಗಿ ಕೋರ್ಟ್ನಾಗ ಗೆದ್ದಂತ ಕೇಸು ಸಹಿತ ಡಿ ಸಿ ಅವ್ರಿಗೆ ಆರ್ಡರ್ ಮಾಡ್ಯಾರ. ನಮ್ದು ಕೋರ್ಟ್ ತೀರ್ಪನ್ನು ಮುಗಿದ ಏನಾದ್ರು ಇವ್ರು ಬಿಲ್ ಅನ್ನ ಕೊಡದೆ ಹೋದ್ರ ಬಡ್ಡಿ ಹಾಕಿಸಿಕೊಡು ಅಂತೇಳಿ ಎಲ್ಲಾ ಜಿಲ್ಲಾಧಿಕಾರಿ ಅವರಿಗೆ ಕೋರ್ಟ್ ಆದೇಶ ಕಾಪಿ ಕಳ್ಸೈತಿ. ಅದನ್ನ ಇನ್ ಏನಾದ್ರು ಮಾಡ್ಲಿಲ್ಲ ಅಂದ್ರ, ಈಗ ಅದಕ್ಕೆ ನಾವು ಕರಿಯಂದೇವ್ರ ಸಾಹೇಬ್ರ, ಕರೀಲಿಲ್ಲ ಅಂದ್ರ ಕೋರ್ಟ್ ಆದೇಶ ಮುಗಿದ್ಮ್ಯಾಗ ಆರ್ ತಿಂಗಳಿಗೆ ಬಿಲ್ ಹಾಕ್ಯಾರ. ಕೋರ್ಟ್ ಎರಡ್ ತಿಂಗಳು ಟೈಮ್ ಕೊಡ್ತು, ಆಮೇಲೆ ಆರ್ ತಿಂಗಳಿಗೆ ಕಬ್ಬಿನ ಬಿಲ್ ಹಾಕ್ತು. ಅದನ್ನ ಟೈಮ್ ಮುಗ್ದತ್ರ ಇವ್ರು ಯಾಕೆ ಕರೀಲಿಲ್ಲ, ಬಿಲ್ ಇಸು ಕೊಡ್ತಿರೋ ಇಲ್ಲ, ಇಲ್ಲ ಅಂದ್ರೆ ನಾವು ಮತ್ತೆ ಕೋರ್ಟಿಗೆ ಹೋಗ್ತೀವಿ. ಅದನ್ನ
ಹಾಗಾದ್ರೆ ಸರ್ ಕಂಟೆಂಪ್ರರಿ ಕೋರ್ಟ್ ಆಗ್ಯದ.
ಆಗ್ತೇವೆ ಸರ. ಅದಕ್ಕೆ ಈಗ ಅವ್ರ ಮೀಟಿಂಗ್ ಕರಿಬೇಕು ನಾವು.
ಅವರು ಮೊನ್ನೆ ದಿನ ಲಾಸ್ಟ್ ಟೈಮ್ ಬಸವೇಶ್ವರ ಅಥವಾ ಬೇರೆ ಸಕ್ಕರೆ ಕಾರ್ಖಾನೆದವ್ರು ಏನ್ ಹೇಳಿದ್ರು, ಕೇಂದ್ರ ಸರ್ಕಾರ ಸಕ್ಕರೆಯನ್ನ ಹೊರಗೆ ರಫ್ತು ಮಾಡೋದು ಬಂದ್ ಮಾಡ್ಯದ, ಆ ಉದ್ದೇಶದಿಂದ ನಮ್ ಸಕ್ಕರೆ ನಮ್ ಕಾರ್ಖಾನೆ ಉಳ್ದದ, ಮಾರಾಟ ಆಗಿಲ್ಲ, ನಮ್ ಬಿಲ್ ಕೊಡಕ್ಕಾಗಿಲ್ಲ ಅಂತ ಹೇಳಿ ಒಂದ್ ಏನೋ ಕೋರ್ಟಿಗೆ ಅವ್ರು ಏನಾದ್ರು ತಪ್ಪು ಸಂದೇಶ ನೀಡಿ ಅದು ಸ್ಟೇ ತಗೊಂಡ್ಬಂದಿದ್ರು ಎರಡು ತಿಂಗಳ. ಈಗಾಗಲೇ ರಾಜ್ಯದೊಳಗೆ ಸುಮಾರು ನೂರಾರು ಕೇಸ್ಗಳು ನಡೀತಾ ಇದಾವ. ಇನ್ನು ವಿಜಯಪುರ ಜಿಲ್ಲೆಯಲ್ಲಿ ಮುಂದಿನ ದಿನಮಾನದಾಗ ನಾವು ಕೂಡ ಇದ್ರ ಬಗ್ಗೆ ಎಚ್ಚರಿಕೊಂಡು ನಮ್ಮದಲ್ಲಿ ಕೂಡ ಹಲವಾರು ಆ, ರೈತರ ಮಕ್ಕಳು ಇದ್ದಾರೆ, ವಕೀಲರು ಇದ್ದಾರೆ, ಅವ್ರ ಮುಖಾಂತರ ನಾವು ಕೋರ್ಟ್ ಕೇಸ್ ಕೂಡ ಮಾಡ್ಲಕ್ ರೆಡಿ ಇದೀವಿ. ಧನ್ಯವಾದಗಳು.
ಮೊದಲನೇದಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ಸ್ವಾಗತನ ಕೋರಿ, ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೆಲ್ಲ ರಾಜ್ಯ ಉಪಾಧ್ಯಕ್ಷ ಅಂತ ಕಲ್ವಣ್ಣ ಸೊನ್ನದವರೇ, ಜಿಲ್ಲಾ ಅಧ್ಯಕ್ಷ ಇರ್ತಕ್ಕಂಥ ಸಮೇಶನ ಸಗರ್ರವರೇ, ನನ್ನ ಎಲ್ಲ ತಾಲೂಕಿನ ತಾಲೂಕು ಅಧ್ಯಕ್ಷರುಗಳೇ, ನಗರ ಘಟಕದ ಅಧ್ಯಕ್ಷರುಗಳಿಗೆ ಸ್ವಾಗತವನ್ನು ಕೋರಿ, ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ವಿಷಯ ಇವತ್ತು ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ ಹಾಗೆ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಸುಮಾರು ಎರಡು ಬಾರಿ ಸಭೆಯನ್ನು ಕರೆದು ಫ್ಯಾಕ್ಟರಿಗಳ ಮಾಲೀಕರನ್ನ ಹಾಗೂ ನಮ್ಮನ್ನ ಒಳಗೊಂಡು ಒಂದು ಕಬ್ಬಿನ ದರ ನಿಗದಿ ಮಾಡಿ ಫ್ಯಾಕ್ಟರಿ ಚಾಲೂ ಮಾಡಿಸ್ತೇನೆ ಅಂತಕ್ಕಂಥ ಮಧ್ಯಸ್ಥಿಕೆಯನ್ನು ವಹಿಸಿ ಅವರು ನಮ್ಮನ್ನು ಕರೆದಿದ್ರು. ಆದ್ರೆ ಇವತ್ತು ಏನ್ ಮಾಡಿದಾರಪ್ಪ ಅಂತ ಕೇಳಿದ್ರೆ, ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ದಿಢೀರ್ನ ಇಪ್ಪತ್ತನೇ ತಾರೀಕಿಗೆ ಏನು ಫ್ಯಾಕ್ಟರಿ ಚಾಲೂ ಮಾಡ್ಬೇಕಂತಕ್ಕಂಥ ಒಂದು ಆದೇಶದ ಮೇರೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ತಾವ್ ನಾವು ಅಸಹಾಯಕರಾಗಿದ್ದೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಯಾಕಂತಂದ್ರೆ ಇವತ್ತು ಶಾಸಕಾಂಗ ಏನಾದ್ರೂ ತಪ್ಪು ನಡೆದ್ರೆ ಕಾರ್ಯಾಂಗ ಅದನ್ನ ತಿದ್ದುಪಡಿ ಮಾಡ್ಕೊಂಡು ನಡ್ಸ್ಕೊಂತ ಹೋಗ್ತಕ್ಕಂಥ ಸಂದರ್ಭ. ಇವತ್ತು ನಮ್ಗೆ ಜಿಲ್ಲಾಧಿಕಾರಿಗಳು ಮಾತು ಕೊಟ್ಟ ಹಾಗೆ ನಡೀಲಿಲ್ಲ. ಅದಕ್ಕಾಗಿ ನಾವ್ ಯಾಕಂದ್ರೆ ಇವತ್ತು ನಾವ್ ಏನ್ ಕೇಳಿದೀವಿ ರೈತರಿಗೆ ಅಂತಂದ್ರ, ನಾವು ಸಾಕಷ್ಟು ಹನ್ನೆರಡು ತಿಂಗಳ ಕಬ್ಬನ್ನು ಬೆಳೆಸಿ ನಮ್ಗ ಯೋಗ್ಯವಾದ ಬೆಲೆ ಕೊಟ್ಟು ಪ್ರಾರಂಭ ಫ್ಯಾಕ್ಟ್ರಿನೂ ನಮ್ದೇ, ಆದ್ರೆ ಮಾಲೀಕರು ನಾವೇ, ಆದ್ರೆ ನಾವು ನಡ್ಸಕ್ಕಂತ ಕಬ್ಬಿನ ಬೆಳೆ. ಯಾಕಂತ ಕೇಳಿದ್ರೆ ಈಗ ನಾವು ನೋಡ್ತೀವಿ, ಒಂದು ಕೇವಲ ಒಂದು ಬಾಟ್ಲಿಗೆ ಎಷ್ಟು ಒಂದು ಒಂದು ಬಾಟ್ಲಿಗೆ ಇಪ್ಪತ್ತು ರೂಪಾಯಿ ಒಂದು ನಿಗದಿ ಮಾಡಿ ಒಂದು ವಾಟರ್ ಬಾಟ್ಲಿ ಕೊಡ್ತಕ್ಕಂತ ಸಂದರ್ಭ. ಇವತ್ತು ನಮ್ಮ ಮಕ್ಕಳಿಗೆ ಮದುವೆ ಮಾಡ್ಬೇಕಪ್ಪ ಅಂತಂದ್ರ ನಮ್ಗೆ ಎಷ್ಟು ಸಂಕಟ ಆಕೈತಂದ್ರ, ಇವತ್ತು ಬಂಗಾರ ಬೆಲೆ ಹಿಂದೆ ಎಷ್ಟಿತ್ತು ಈಗ ಎಷ್ಟು ಇರ್ತಕ್ಕಂಥದ್ದನ್ನು ವಿಚಾರ ಮಾಡ್ಬೇಕು. ಈಗ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಮ್ಯಾಲ ಆಗೈತಿ. ಆದ್ರ ಹಿಂದಿನ ನಮ್ಮ ಕಬ್ಬಿನ ದರ ಏನಿತ್ತು ಅದನ್ನು ಇವಾಗ ಕೊಡ್ತಾ ಇದ್ದಾರೆ. ಈಗ ಹೀಗಾಗಿ ನಮ್ಮ ರೈತರಿಗೆ ಬಹಳ ಸಂಕಷ್ಟ ಆಗೈತಿ. ಅದಕ್ಕೆ ನಾಳೆ ಬರ್ತಕ್ಕಂತ ಮಂಗಳವಾರ ದಿನ ಇವತ್ತು ಇಡೀ ನಮ್ಮ ಬಿಜಾಪುರ ಜಿಲ್ಲೆ ಎಲ್ಲಾ ಕಬ್ಬು ಬೆಳೆಗಾರರು, ರೈತ ಹೋರಾಟಗಾರರು, ಪ್ರಗತಿಪರ ಹೋರಾಟಗಾರರು ಎಲ್ಲರೂ ಅನ್ನದಾತನಿಗೆ ಸಪೋರ್ಟ್ ಮಾಡಿ, ನಾವ್ ಯಾಕಂದ್ರ ಡಿ ಸಿ ಕಚೇರಿಯನ್ನು ಮುತ್ತಿಗೆ ಹಾಕ್ತಿವಿ. ನಾವು ಮೊದಲೇ ಡಿ ಸಿ ಸಾಹೇಬ್ರಿಗೆ ಹೇಳಿದ್ವಿ, ಸರ್ ಯಾಕಂದ್ರೆ ನಮ್ಮ ಬೆಳೆಗೆ ಯೋಗ್ಯದ ಬೆಲೆ ಕೊಟ್ಟು ಸ್ಟಾರ್ಟ್ ಮಾಡ್ರಿ, ಯಾಕಂದ್ರೆ ನೀವು ಈ ಈ ನಮ್ಮ ಜಿಲ್ಲೆಯ ಒಬ್ರು ದೇವತೆ ಇದ್ದಂಗ ಅಂತ ಹೇಳಿದ್ವಿ ಅವ್ರಿಗೆ. ಅದನ್ನು ಕೂಡ ಒಪ್ಕೊಂಡಿದ್ರು. ಆದ್ರೆ ಈಗ ಅವರು ಅಸಹಾಯಕತನದಿಂದ ಹೇಳೋದ್ರಿಂದ ಇವತ್ತು ನಾವು ಎಲ್ಲಾ ನಾಳೆ ಮಂಗಳವಾರ ದಿನ ನಾವು ಆ ನಮ್ಮ ಕಬ್ಬಿನ ಬೆಲೆ ನಿಗದಿ ಆಗುವವರೆಗೂ ಕೂಡ ನಾವು ಅಲ್ಲೇ ಒಂದು ಠಿಕಾಣಿ ಹೂಡ್ತಕ್ಕಂತ ವ್ಯವಸ್ಥೆಯನ್ನ ನಾವು ಮಾಡಿದ್ವಿ. ಇವತ್ತು ಅದಾಗದೆ ಹೋದ್ರ ಪ್ರತಿ ಎಂ ಎಲ್ ಎಗಳವರ ಮನೆ ಮುಂದೆನೂ ಕೂಡ ಆಯಾ ತಾಲೂಕಿನವ್ರು ಹೋಗಿ ಪ್ರತಿಭಟನೆ ಮಾಡಿ ನಮ್ಮ ಬೆಲೆ ಆಗುವವರಿಗೆ ಹೋರಾಟ ಮಾಡ್ತಕ್ಕಂತ ಮಾತನ್ನು ಹೇಳಿ ಇವತ್ತಿನ ಎಲ್ಲಾ ನಮ್ಮ ಬಿಜಾಪುರ ಜಿಲ್ಲೆ ಎಲ್ಲಾ ಕಬ್ಬು ಬೆಳೆಗಾರರು, ಎಲ್ಲಾ ರೈತರಿಗೆ, ಎಲ್ಲಾ ಮಠಾಧೀಶರಿಗೆ ಒಂದು ಮನವಿ ಮಾಡಿಕೊಂಡು ನಾಳೆ ಮಂಗಳವಾರ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಹೋರಾಟವನ್ನು ಯಶಸ್ವಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ತಮ್ಮ ಮುಖಾಂತರ ಮನವಿಯನ್ನು ಮಾಡ್ಕೋತೀನಿ.
ಧನ್ಯವಾದಗಳು.
ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪತ್ರಿಕಾಗೋಷ್ಠಿ, ಕಬ್ಬು ಬೆಳೆಗಾರರು ಹಾಗೂ ಜಿಲ್ಲಾ ರೈತ ಸಂಘ ಒಕ್ಕೂಟದಿಂದ ಏನು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ರಾಜ್ಯ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ರಾಹುಲ್ ಕುಕ್ಕಟ್ಟಿ ಅವರು, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸಂಗಮೇಶ್ ಸಗರ್ ಅವರು, ಸೋಮು ಬಿರಾದರ್ ಅವರು, ಸೀತು ಗಣಿಯವರು ತಮ್ಮೆಲ್ಲ ಉದ್ದೇಶಿಸಿ ಮಾತಾಡಿದರು. ಏನು ಅತಿವೃಷ್ಟಿಯಿಂದ ರೈತರ ಹಲವಾರು ಬೆಳೆಗಳು ಹಾನಿಯಾಗಿ ಇವತ್ತ ಏನೋ ಸ್ವಲ್ಪ ಅಲ್ಪ ಸ್ವಲ್ಪ ಉಳಿದ್ರೆ ಕಬ್ಬು ಮಾತ್ರ. ಆ ಕಬ್ಬಿಗೆ ನಮ್ಮ ಬೇಡಿಕೆ ಮೂರುವರೆ ಸಾವಿರ ನಿಗದಿ, ಸೂಕ್ತವಾದ ಒಂದು ಬೆಲೆ ನಿಗದಿ ಮಾಡಿ ಮೂರುವರೆ ಸಾವಿರ ಕೊಟ್ಟಿದ್ದೆ ಆದ್ರೆ ಸ್ವಲ್ಪ ರೈತನ ಒಂದು ಸಾಲ ಸಾಲ ಮಾಡಿದಕ್ಕ ಅನುಕೂಲ ಆಗ್ತದ. ಅದರ ರಾಜಕಾರಣಿಗಳು ಹೆಚ್ಚಿನ ಸಕ್ಕರೆ ಕಾರ್ಖಾನೆಗಳು ರಾಜಕಾರಣಿ ಕೈಮುಖಗಳಾಗ್ಯದವು. ಅವರು ರೈತರು ನಿರ್ಲಕ್ಷ್ಯ ಮಾಡಕತ್ತಾರ. ಈಗ ನೀವು ನೋಡಿರ್ಬೋದು, ಬೆಳಗಾವಿ ಜಿಲ್ಲಾದ D C C bank election ನಡೆದಾಗ ರೈತರಿಗಾಗಿ, ರೈತರ ಅಭಿವೃದ್ಧಿಗಾಗಿ ನಾವು ಎಲೆಕ್ಷನ್ ನಿಂದಿರ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾರ. ನೀವು ರೈತರ ಅಭಿವೃದ್ಧಿಗಾಗಿ ನಿಲ್ಲೋದಕ್ಕಿಂತ ನೀವು ನಮ್ಮ ಸೂಕ್ತವಾದ ಒಂದು ನಮ್ಮ ಬೆಳೆದಿರ್ತಕ್ಕಂಥ ಬೆಳೆಗೆ ಒಂದು ಬೆಂಬಲವನ್ನು ಕೊಟ್ರ, ಯಾಕಂದ್ರೆ ನೀವು ರೈತರಿಗೆ ಅಷ್ಟು ಸಾಲ ಹಾಕಿದ್ರಿ, ಇಷ್ಟು ಸಾಲ ಹಾಕಿ ನೀವು ಸಾಲ ಕೊಡೋದು ಬೇಡ, ನಾವು ನಿಮ್ಗೆ ಸಾಲ ಕೊಡುವಷ್ಟು ನಾವು ಆ, ರೈತರ ಸದೃಢ ಆಗ್ತೀವಿ, ನೀವು ಒಂದು ಸೂಕ್ತವಾದಂತಹ ಒಂದು ಬೆಲೆ ಬೆಲೆಯನ್ನ ಕೊಡ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅದ್ರ ಜೊತೆಗೆ ರಾಜಕಾರಣಿಗಳು ಕೂಡ ಒಂದು ಎಚ್ಚರಿಕೆ ಎಚ್ಚರಿಕೆ ಕೊಡಬೇಕಾಗ್ಯದ. ಹೇಳಿ ಎದ್ದೇಳಿ ಎಚ್ಚರಗೊಳ್ಳಿ, ರೈತರ ಒಂದು ಸಂಕಷ್ಟಕ್ಕೆ ನೀವು ಪರಿಹಾರವನ್ನು ಒದಗಿಸಿದ್ರೆ ಮುಂದೆ ನಿಮಗೆ ಭವಿಷ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಕೂಡ ನಾವು ಹೇಳಬೇಕಾಗ್ತದ. ಆ ನಿಟ್ಟಿನಲ್ಲಿ ಮೊನ್ನೆ ಜಿಲ್ಲಾಧಿಕಾರಿಗಳು ಕೂಡ ರೈತರ ಒಂದು ಆ ಕಾಳಜಿಯನ್ನ ನೀವು ಯಾವ್ದಾದ್ರು ರಾಜಕಾರಣಿಗಳ ಒಂದು ಕೈಗೊಂಬೆಯಾಗಿ ಆಗದೆ ಸೂಕ್ತವಾದ ಒಂದು ತೀರ್ಮಾನವನ್ನು ಮಾಡಿ, ಇಲ್ಲಾಂದ್ರೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಜಿಲ್ಲಾಧ್ಯಕ್ಷರ ಒಂದು ಹೇಳಿದಂಗ ನಾವು ಅಹೋರಾತ್ರಿ ಧರಣಿಯನ್ನ ನೀವು ಮಾಡೋದು ಮಾಡುವವರೆಗೆ ನಾವು ಬಿಡಂಗಿಲ್ಲ. ಎಲ್ಲಾ ಸಂಬಂಧಪಟ್ಟಿರ್ತಕ್ಕಂಥ ರಾಜಕಾರಣಿಗಳು, ಸಚಿವರು ಇದಕ್ಕೆ ಬಂದ ನೀವು ಸೂಕ್ತವಾದ ಬೆಲೆಯನ್ನು ಘೋಷಣೆ ಮಾಡಿದಾಗ ನಾವು ಆ ಕಬ್ಬುಗಳನ್ನ ಪ್ರಾರಂಭ ಮಾಡಕ್ ಬಿಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತು.
ಪ್ರಮುಖ ಬೇಡಿಕೆಗಳು ನಾವೇನಾದ ಮೊನ್ನೆ ದಿನ ಜಿಲ್ಲಾಡಳಿತದ ಮುಂದಿಟ್ಟಿದ್ದೆವು. ಅದರಲ್ಲಿ ಸುಮಾರು ಹನ್ನೆರಡರಿಂದ ಹದಿನಾಲ್ಕು ತಿಂಗಳ ಕಬ್ಬನ್ನು ಬೆಳೆಸಿ ಈಗಿರುವಂತಹ ಅತ್ಯಂತ ಹೆಚ್ಚಿನ ತುಟ್ಟಿ ದಿನಮಾನಗಳಲ್ಲಿ ಆ ಇವತ್ತಿನ ದಿನ ನೀರಿನ ಸಮಸ್ಯೆ ಇರ್ಬೋದು, ವಿದ್ಯುತ್ ಸಮಸ್ಯೆ ಇರ್ಬೋದು, ಕಳಪೆ ಬೀಜ ಗೊಬ್ಬರದ ಸಮಸ್ಯೆ ನಡುವೆ ನಾವೇನದ ಒಂದು ಸಣ್ಣ ಮಕ್ಕಳಂತೆ ನಮ್ಮ ಕಬ್ಬನ್ನ ಬೆಳೆದು ಆ ಕಾರ್ಖಾನೆಗೆ ಕೊಟ್ಟು ಒಟ್ಟಾರೆಯಾಗಿ ಈ ದೇಶದ ಆರ್ಥಿಕ ಭದ್ರತೆಯನ್ನು ಕಾಪಾಡುವಲ್ಲಿ ನಾವು ಕೂಡ ಬಹುಮುಖ್ಯ ಪಾತ್ರವನ್ನು ವಹಿಸಿದೆವು. ಇದರಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ ರೈತರಿರುವಂತಹ ನಾವು ಈ ಒಂದು ಬೇಡಿಕೆ ಇಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅದು ಕೊಡಬೇಕಾದ ಕರ್ತವ್ಯ ಕೂಡ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಸೇರಿದಂತೆ ಎಲ್ಲ ಕಾರ್ಖಾನೆ ಮಾಲೀಕರದ್ದು ಐತಿ. ಯಾಕಂತಂದ್ರ ನಾವು ನೋಡ್ತಾ ಇರ್ಬೋದು, ಇವತ್ತು ಯೂರಿಯಾ ಗೊಬ್ಬರ ಮೊನ್ನೆ ದಿನ ಶಾರ್ಟೇಜ್ ಆದಂತಹ ಸಂದರ್ಭದಲ್ಲಿ ಒಂದೊಂದು ಚೀಲಕ್ಕೆ ನಾಲ್ಕುನೂರ ಐದ್ನೂರು ರೂಪಾಯಿ ಹೆಚ್ಚಿಗೆ ಕೊಡಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಯ್ತು. ಇದಕ್ಕೆ ನೇರ ಹೊಣೆಗಾರರು ರಾಜ್ಯ ಸರ್ಕಾರ. ಅದು ಕೂಡ ಈ ಒಂದು ರೈತರಿಗೆ ನ್ಯಾಯ ಒದಗಿಸುವಲ್ಲಿ ಸಂಪೂರ್ಣ ವಿಫಲ ಆಗಿತ್ತು. ಅಂತದ್ರಲ್ಲಿ ಸುಮಾರು ಹದಿನಾಲ್ಕು ತಿಂಗಳ ಕಾಲ ಅತ್ಯಂತ ಹೆಚ್ಚಿನ ಪ್ರಮಾಣದ ಇವತ್ತಿನ ದಿನ ಈ ಒಂದು ಕಾಸ್ಟ್ ಆಫ್ ಕಲ್ಟಿವೇಶನ್ ಹೆಚ್ಚಾಗಿರೋದ್ರಿಂದ ಒಂದ್ ಎಕರೆ ನಾವು ಕಬ್ಬು ಏನಾದ್ರೂ ಬೆಳೆದಪ್ಪ ಅಂತಂದ್ರೆ ಸುಮಾರು ಮೂವತ್ತು ಸಾವಿರ ರೂಪಾಯಿ ಇವತ್ತಿನ ದಿನ ಲಾಸ್ ಆಗದೀವಿ. ಯಾಕಂತಂದ್ರೆ ಇವ್ರು ಮಾಡಿರೋದು ಕಾಸ್ಟ್ ಆಫ್ ಕಲ್ಟಿವೇಶನ್ ಅವೈಜ್ಞಾನಿಕ ಐತಿ. ಯಾಕಂತಂದ್ರೆ ಇವತ್ತಿನ ದಿನಮಾನದಾಗ ಇರುವಂತ ಅತ್ಯಾಧುನಿಕ ರೇಟಿನ ಅನುಗುಣವಾಗಿ ಅವ್ರು ಮಾಡ್ಬೇಕಾಗಿತ್ತು. ಅವ್ರು ಸುಮಾರು ಬ್ರಿಟಿಷರ ಕಾಲದಲ್ಲಿರುವಂತ ಒಂದು ತಂತ್ರಜ್ಞಾನಗಳ ಮೂಲಕ ಈ ಎಫ್ ಆರ್ ಪಿ ದರವನ್ನು ಫಿಕ್ಸ್ ಮಾಡ್ಲಕತ್ತಾರ. ಕೇಂದ್ರ ಸರ್ಕಾರ ಇದನ್ನ ಎಫ್ ಆರ್ ಪಿ ದರ ಫಿಕ್ಸ್ ಮಾಡ್ತದ ಅಂತ ಹೇಳಿ ರಾಜ್ಯ ಸರ್ಕಾರ ಹೇಳ್ತಾರ. ಇದಕ್ಕೆ ಆದಂತ ಅಂದ್ರೆ ಸಕ್ಕರೆ ಕಾರ್ಖಾನೆಗಳಿಗೆ ನಿರ್ದಿಷ್ಟವಾಗಿ ಹಿಡಿತ ಸಾಧುವಂತ ಯಾವುದೇ ಒಂದು ಅಧಿಕಾರ ಕೂಡ ಇಲ್ಲ. ನಮ್ಮ ಜಿಲ್ಲೆಯವರೇ ಎಪಿಎಂಸಿ ಸಚಿವರು ಶಿವಾನಂದ ಪಾಟೀಲ್ಗೂ ಕೂಡ ನಾವು ಮನವಿಯನ್ನು ಮಾಡ್ಕೊಂಡಿದ್ದೆವು. ಕಳೆದ ವರ್ಷ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡಿದಂತಹ ಸಂದರ್ಭದಲ್ಲಿ ಅವ್ರು ಭರವಸೆಯನ್ನು ಕೊಟ್ಟಿದ್ರು, ಈ ಒಂದು ವಿಜಯಪುರ ಜಿಲ್ಲೆಯಲ್ಲಿ ಮೂರು ಸರ್ಕಾರದಿಂದ ಕಾಟಗಳನ್ನು ಕೊಡ್ತೀವಿ ಅಂತ ಹೇಳಿ. ಯಾಕಂತಂದ್ರ ಪ್ರತಿ ಸರ್ತಿ ನಾವು ಒಂದು ಗಾಡಿ ಏನಾದ್ರೂ ಕಬ್ಬು ಕಳಿಸಿದೇವೆ ಅಂದ್ರೆ ಅದರಲ್ಲಿ ಒಂದು ಟನ್ ಎರಡು ಟನ್ ಕಳುವು ಮಾಡಿ ಅಥವಾ ಮೋಸ ಮಾಡಿ ರೈತರಿಗೆ ಕಡಿಮೆ ಕೊಡುವಂತ ವ್ಯವಸ್ಥೆ ಕೂಡ ಹಲವಾರು ಸಕ್ಕರೆ ಕಾರ್ಖಾನೆಗಳಲ್ಲಿ ನಾವು ನೋಡಬಹುದಾಗಿದೆ. ಆ ಒಂದು ಉದ್ದೇಶಕ್ಕಾಗಿ ಮಾನ್ಯ ಶಿವಾನಂದ ಪಾಟೀಲ್ರು ರೈತರನ್ನು ಉದ್ದೇಶಿಸಿ ಮೂರು ಸರ್ಕಾರಿ ಕಾಟಗಳನ್ನ ವಿಜಯಪುರ ಜಿಲ್ಲೆಯಲ್ಲಿ ಆಯಾ ಭಾಗಗಳಲ್ಲಿ ಕೊಡ್ತೀನಿ ಅಂದಿದ್ರು. ಅವರು ಕೂಡ ಇವತ್ತಿನ ದಿನ ಮಾತು ತಪ್ಪಿದ್ದಾರೆ. ಆದಷ್ಟು ಬೇಗನೆ ಅವರಾದ್ರೂ ಕೂಡ ಮುಂದಿನ ದಿನಮಾನಗಳಲ್ಲಿ ಆ ಒಂದು ಸಕ್ಕರೆ ಕಾರ್ಖಾನೆಗೆ ಸಂಬಂಧಿಸಿದಂತ ಅತ್ಯಾಧುನಿಕ ಕಾಟಗಳನ್ನ ಕೊಡಬೇಕು. ಇನ್ನು ಎರಡನೇದಾಗಿ ನಾವು ಎಫ್ ಆರ್ ಪಿ ದರವನ್ನು ಯಾವುದೇ ಕಾರಣಕ್ಕೂ ಕಬ್ಬು ಬೆಳೆಗಾರ ಒಪ್ಪೋದಂಗಿಲ್ಲ. ಯಾಕಂತಂದ್ರ ಇವರು ಮೂರ್ ಸಾವಿರದ ಏಳ್ನೂರು ಎಂಟ್ನೂರು ರೂಪಾಯಿ ಹೇಳ್ತಾರ, ಅದ್ರೊಳಗ ಎಚ್ ಎನ್ ಟಿ ಅಂತ, ಎಚ್ ಎನ್ ಟಿ ಅಂತಂದ್ರ ಹಾರ್ವೆಸ್ಟ್ ಅಂಡ್ ಟ್ರಾನ್ಸ್ಪೋರ್ಟಿಂಗ್, ಕಟಾವು ಮತ್ತು ಸಾಗಣೆ ವೆಚ್ಚವನ್ನ ಕಟ್ ಮಾಡಿ ರೈತರಿಗೆ ಬರ್ತಕ್ಕಂಥದ್ದು ಕೇವಲ ಎರಡ್ ಸಾವಿರ ಏಳ್ನೂರು ಎಂಟ್ನೂರು ಒಂಬೈನೂರು, ಅದು ಒಂದೊಂದು ಬೇರೆ ಫ್ಯಾಕ್ಟರಿ ಬೇರೆ ಬೇರೆ ರೇಟ್ ಐತಿ. ಅದಕ್ಕ ನಿನ್ನೆ ದಿನ ನಮ್ಮ ರೈತ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಚುನಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ಹಲವಾರು ಸಂಘಟನೆಯ ಒಂದು ಒಕ್ಕೂಟ ಬೆಂಬಲದೊಂದಿಗೆ ಬೆಳಗಾವಿಯ ಗುರ್ಲಾಪುರ್ ಕ್ರಾಸ್ ಅಲ್ಲಿ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ರೈತರು ಸೇರಿಕೊಂಡು ಕಳೆದ ಮೂರು ದಿನಗಳಿಂದ ಅವಿರತ ಹಾಗೂ ಅನಿರ್ದಿಷ್ಟ ಹೋರಾಟವನ್ನು ಮಾಡ್ಲಕತ್ತಾರ ಅವ್ರು ಅಹೋರಾತ್ರಿ ಸದ್ಯಕ್ಕೆ. ಆದಷ್ಟು ಬೇಗನೆ ಈ ಒಂದು ಸಕ್ಕರೆಗೆ ಅಂದ್ರೆ ಕಬ್ಬಿಗೆ ಸರಿಯಾದ ಬೆಲೆ ಸಿಗ್ಬೇಕು. ಅದಕ್ಕೆ ನಾವೇನದ ಈ ಒಂದು ಸಂದರ್ಭದಲ್ಲಿ ಒಂದು ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಬೆಲೆಯನ್ನ ಘೋಷಣೆ ಮಾಡ್ರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದೀವಿ. ಇನ್ನ ಕಾರ್ಖಾನೆಗಳು ಕೂಡ ಯಾವುದೇ ಒಂದು ಲಾಸ್ ನಿಲ್ಲಿಲ್ಲ. ಯಾಕಂತಂದ್ರೆ ಕೇವಲ ಮೊದಲ ಕಬ್ಬಿನಿಂದ ಸಕ್ಕರೆ ಮಾತ್ರ ಆಗ್ತಿತ್ತು. ಇವತ್ತಿನ ದಿನದಾಗ ಏಳರಿಂದ ಎಂಟು ಬೈ ಪ್ರಾಡಕ್ಟ್ಗಳು ರೆಡಿ ಆಗತ್ತಾವ. ಅದರಲ್ಲಿ ಪ್ರಮುಖವಾದದ್ದು ಸ್ಪಿರಿಟ್ ಐತಿ. ನಮ್ಮ ಕೃಷಿ ಇಲಾಖೆಯ ಒಂದು ಅಂದಾಜಿನ ಪ್ರಕಾರ ಒಂದು ಎಕರೆ ಕಬ್ಬು ಬೆಳಿಬೇಕಪ್ಪ ಅಂತಂದ್ರ ಸುಮಾರು ನಲವತ್ತು ಟನ್ ಇಳುವರಿಯನ್ನು ತೋರಿಸ್ತಾರ. ಒಂದು ಟನ್ ಕಬ್ಬು ನುಡಿಸಿದ್ರಪ್ಪ ಅಂತಂದ್ರ ಸುಮಾರು ಎರಡರಿಂದ ಮೂರ್ ಲೀಟರ್ ಸ್ಪಿರಿಟ್ ಬರ್ಲಾಕತ್ತದ. ಆ ಎರಡರಿಂದ ಮೂರ್ ಲೀಟರ್ ಸ್ಪಿರಿಟ್ ದಿಂದ ಸುಮಾರು ಐವತ್ತರಿಂದ ನೂರ್ ಬಾಟ್ಲಿ ದಾರು ರೆಡಿ ಆಗತ್ತದ. ಅದರಿಂದ ಕೂಡ ಒಂದು ಬಾಟ್ಲಿ ಆರ್ನೂರು ರೂಪಾಯಿ ಅಂತಂದ್ರ ಸರ್ಕಾರಕ್ಕ ಒಂದ್ ಎಕರೆ ಕಬ್ಬಿನಿಂದ ಅಂದ್ರೆ ನಲವತ್ತು ಟನ್ ಕಬ್ಬು ಏನಾದ್ರು ನುಡಿಸಿದ್ರಪ್ಪ ಅಂತಂದ್ರ ಸರ್ಕಾರಕ್ಕೆ ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಟ್ಯಾಕ್ಸ್ ಹೊಂಟದ ಇವತ್ತು. ಅದನ್ನು ಕೂಡ ಸರ್ಕಾರ ಮನಗಣಬೇಕು, ರೈತರನ್ನ ಮತ್ತು ಈ ಕಬ್ಬು ಬೆಳೆಗಾರನ ಮನಗಂಡು ಕೊಡ್ಬೇಕು. ಇನ್ನ ಕಾರ್ಖಾನೆ ಮಾಲೀಕರು ಕೇವಲ ಸಕ್ಕರೆ ಮಾತ್ರ ಮಾಡ್ತಾ ಇಲ್ಲ, ಅದರಲ್ಲಿ ಸ್ಪಿರಿಟ್ ಇರ್ಬೋದು, ಮೊಲಾಸಸ್ ಇರ್ಬೋದು, ಬೈಗಾಸ್ ಇರ್ಬೋದು, ವೇಸ್ಟ್ ಇರ್ಬೋದು, ಅದೇ ಏಳೆಂಟು ಬೈ ಪ್ರಾಡಕ್ಟ್ ಗಳನ್ನ ರೆಡಿ ಮಾಡಿ ಅವರು ಕೂಡ ಅತ್ಯಂತ ಲಾಭದಾಯಕ ಅದಾರ. ಒಂದು ವರ್ಷ ಸಕ್ಕರೆ ಕಾರ್ಖಾನೆ ಮಾಡಿದವರು ಎರಡ್ ಮೂರು ವರ್ಷ ಮತ್ತೊಂದು ಹೊಸ ಸಕ್ಕರೆ ಕಾರ್ಖಾನೆಗಳು ಮಾಡ್ಲಕತ್ತಾರ. ಆದ್ರೆ ನಮ್ಮ ರೈತರು ಮಾತ್ರ ಯಾವುದೇ ಕಾರಣಕ್ಕೂ ಹೊಸ ಹೊಲ ತಗೊಳ್ದಾಗಲ್ಲ, ಇದ್ದಿದ್ದ ಹೊಲ ಉಳಿಸ್ಕೊಳಕ್ ಆಗಲ್ಲ ಐತೆ ನಮಗ್. ಸಾಲದಿಂದ ಆತ್ಮಹತ್ಯೆ ಮಾಡ್ಕೊಳ್ಳೋದು ನೋಡ್ದು ಪ್ರತಿ ಅರ್ಧ ಗಂಟೆಗೆ ಒಬ್ಬೊಬ್ಬ ರೈತ ಕೂಡ ಇವತ್ತಿನ ದಿನ ಆತ್ಮಹತ್ಯೆ ಮಾಡ್ಕೊಳಕತ್ತಾನ. ಅದನ್ನ ಮನಗಂಡು ನಾ ಇವತ್ತಿನ ದಿನ ಪ್ರಮುಖ ಬೇಡಿಕೆಗಳಲ್ಲಿ ಮೂರುವರೆ ಸಾವಿರ ರೂಪಾಯಿ ಪ್ರತಿ ಟನ್ ಕಬ್ಬಿಗೆ ಕೊಡಬೇಕು. ಅದಾದ ನಂತರ ಸರ್ಕಾರದ ಆದೇಶ ಇರುವ ಹಾಗೆ ಕಬ್ಬು ಕಳಿಸಿದ ಹದಿನಾಲ್ಕು ದಿನಗಳ ಒಳಗಾಗಿ ಬಿಲ್ ಕೊಡ್ಬೇಕಂತ ಐತಿ. ಆದ್ರೂ ಕೂಡ ಮೊನ್ನೆ ದಿನ ನಾವು ನೋಡ್ಬೋದು, ಹೋದ ವರ್ಷ ಸುಮಾರು ಒಂದು ವರ್ಷಗಟ್ಟಲೆ ಆಗಿ ಮಾನ್ಯ ಜಿಲ್ಲಾಡಳಿತದ ಮೇಲೆ ಒತ್ತಡ ಹಾಕಿದ ಸಂದರ್ಭದಲ್ಲಿ ಬಸವೇಶ್ವರ ಸಕ್ಕರೆ ಕಾರ್ಖಾನೆನ ಹರಾಜು ಮಾಡ್ತೀವಿ ಅಂತ ಹೇಳಿ ಎರಡು ಸರ್ತಿ ಪತ್ರಿಕಾಗೋಷ್ಠಿಯನ್ನು ಮಾಡಿಕೊಡ್ತಾರ. ಆದ್ರೂ ಕೂಡ ಅವ್ರು ಮತ್ತೆ ಕೋರ್ಟ್ಗೆ ಹೋಗಿ ಕೋರ್ಟ್ಗಳು ಕೂಡ ಸಕ್ಕರೆ ಕಾರ್ಖಾನೆ ಮಾಲೀಕರ ಪರವಾಗಿ ಇದಾವ, ನಮ್ಮ ರೈತರ ಪರವಾಗಿಲ್ಲ. ಆ ನಿಟ್ಟಿನೊಳಗೆ ಇವತ್ತಿನ ದಿನ ನಾವು ಬರ್ತಕ್ಕಂತ ಮಂಗಳವಾರ ದಿನ, ನಾಳೆ ಬಿಟ್ಟು ನಾಳೆದಂದು ನಗರದ ಗಾಂಧಿ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ಸಾವಿರಾರು ಸಂಖ್ಯೆಯಲ್ಲಿ ಕಬ್ಬು ಬೆಳೆಗಾರರು ಒಂದಿಷ್ಟು ಪ್ರಮುಖ ಬೇಡಿಕೆಗಳನ್ನು ಇಟ್ಕೊಂಡು ಹೋರಾಟ ಮಾಡ್ತಾ ಇದೀವಿ. ಕೇವಲ ಒಂದು ದಿನ ಹೋರಾಟ ಅಲ್ಲ, ನಮ್ಮ ಬೇಡಿಕೆ ಈಡೇರಿಸುವವರೆಗೂ ಕೂಡ ಈ ಹೋರಾಟ ಹಿಂಪಡೆಯುವ ಮಾತೇ ಇಲ್ಲ. ಅಹೋರಾತ್ರಿ ನಾವಿಂದ ಅಲ್ಲೇ ಟೆಂಟ್ ಹೊಡ್ಕೊಂಡು ಕುಂದಿರ್ತೀವಿ. ಈ ಒಂದು ಹೋರಾಟಕ್ಕೆ ಹಲವಾರು ಈಗಾಗಲೇ ಹಲವಾರು ಸಂಘಟನೆಯ ಮುಖಂಡರು ಕೂಡ ನಮ್ಗ ಮಾತಾಡಿದ್ದಾರೆ, ಅವರೆಲ್ಲರೂ ಕೂಡ ಒಂದು ಸಂದರ್ಭದಲ್ಲಿ ಭಾಗವಹಿಸ್ತಾರೆ ಅಂತ ಹೇಳ್ತಾ, ಇನ್ನ ಕಟಾವು ಮತ್ತು ಸಾಗಣೆಯಲ್ಲಿ ಕೂಡ ಹಲವಾರು ನಮ್ಮ ರೈತರಿಗೆ ಮೋಸ ಮಾಡಿ ಅಲ್ಲಿ ಕೂಡ ಹೆಚ್ಚಿನ ಲಗಾಣೆಯನ್ನು ಕೊಡ್ಕೊಳ್ಳುವಂತದ್ದು ಕೂಡ ನಡೀತಾ ಇದೆ. ಅದು ಕೂಡ ಯಾವುದೂ ಆಗ್ಬಾರ್ದು. ಆದಷ್ಟು ಬೇಗನೆ ಈ ಒಂದು ಹನ್ನೆರಡರಿಂದ ಹದಿನೆಂಟು ಗಂಟೆಗಳ ಒಳಗಾಗಿ ಕಬ್ಬು ಕಟಾವಾದ ನಂತರ ಸಕ್ಕರೆ ಕಾರ್ಖಾನೆಯವರು ಕಾಟ ಮಾಡ್ಕೋಬೇಕು. ಇಲ್ಲಪ್ಪ ಅಂತಂದ್ರ ಆ ಗಾಳಿಗೆ ಏನದ ನಮ್ ಕಾಟ ಕೂಡ ಕಡಿಮೆ ಆಗುವಂತಹ ಸಂದರ್ಭ ಐತೆ. ಇನ್ನ ಸಕ್ಕರೆ ಕಾರ್ಖಾನೆಯವರು ಪ್ರತಿ ವರ್ಷ ಎರಡ್ನೂರ್ ಮುನ್ನೂರ್ ನಾಲ್ಕನೂರ್ ಕೋಟಿ ತನ ಒಂದು ವ್ಯವಹಾರ ಮಾಡ್ಲಕತ್ತಾರ. ಆದ್ರೂ ಕೂಡ ಅಲ್ಲಿರುವಂತ ಸಿ ಎಸ್ ಆರ್ ಫಂಡ್ ಅನ್ನ ನಮ್ಮ ರೈತರ ಅಭಿವೃದ್ಧಿಗಾಗಿ, ತರಬೇತಿಗಾಗಿ, ಹೆಚ್ಚಿನ ಬೆಳೆಯನ್ನು ಯಾವ ರೀತಿ ಬೆಳಿಬೇಕಂತ ಹೇಳಿ ಯಾವ್ದು ಕೂಡ ಕಾರ್ಯಕ್ರಮ ಮಾಡ್ತಾ ಇಲ್ಲ. ಅವ್ರು ಏನ್ ಮಾಡಕತ್ತಾರ ಅನ್ನೋದು ಕೂಡ ಒಂದು ಪ್ರಶ್ನೆ ಆಗ್ತದ. ಆದಷ್ಟು ಬೇಗನೆ ಆ ಸಿ ಎಸ್ ಆರ್ ಅನುದಾನವನ್ನು ಕೂಡ ನಮ್ಮ ರೈತರ ಅಭಿವೃದ್ಧಿಗಾಗಿ, ತರಬೇತಿಗಾಗಿ, ಮೂಲಭೂತ ಸೌಕರ್ಯಗಳಂದ್ರೆ ಫ್ಯಾಕ್ಟ್ರಿಗೆ ಹೋಗ್ಲಾಕ ಮೂಲಭೂತ ರೋಡ್ ಕೂಡ ಇವತ್ತಿನ ದಿನ ಇರ್ಲಾರ್ದಂಗ. ಅಲ್ಲಿ ಕೂಡ ಸಾಕಷ್ಟು ಕಬ್ಬಿನ ಟ್ರ್ಯಾಕ್ಟರ್ಗಳನ್ನು ಬಿದ್ದು ನಮ್ಮ ಇಪ್ಪತ್ತ್ ಮೂವತ್ ಸಾವಿರ ಐವತ್ ಸಾವಿರ ಗಟ್ಟಲೆ ಲಾಸ್ ಆದ ಕೂಡ ಉದಾಹರಣೆಗಳಿದಾವೆ. ಈ ಎಲ್ಲಾ ಬೇಡಿಕೆಗಳನ್ನು ಇಟ್ಕೊಂಡು ನಾಳೆ ಬರ್ತಕ್ಕಂತ ಮಂಗಳವಾರದಂದು ಬೃಹತ್ ಪ್ರಮಾಣದ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಆ ನಿಟ್ಟಿನೊಳಗೆ ಮಾನ್ಯ ಜಿಲ್ಲಾಡಳಿತ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಕಾರ್ಖಾನೆ ಮಾಲೀಕರು ಅವತ್ತಿನ ದಿನ ಬರಬೇಕು. ಅಧಿಕೃತವಾಗಿ ಅವ್ರ ಲೆಟರ್ ಪ್ಯಾಡ್ನಾಗ ನಾವು ಇಷ್ಟೇ ಬೆಲೆಯನ್ನು ಕೊಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದ್ರಪ್ಪ ಅಂತಂದ್ರೆ ಮಾತ್ರ ನಾವು ಹೋರಾಟವನ್ನು ಹಿಂಪಡಿತೀವಿ. ಇಲ್ಲಪ್ಪ ಅಂತಂದ್ರ ಮುಂದಿನ ದಿನಮಾನದಾಗ ಆ ಹೋರಾಟ ಉಗ್ರ ರೂಪ ತಾಳ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಹ್ಮ್
ಸರ್, ಎಷ್ಟು ದಿನ ಜನ ಸೇರೋ ಸಾಧ್ಯತೆ ಇದೆ?
ಸರ್, ಈಗ ಹದಿಮೂರು ತಾಲೂಕಿನ ಎಲ್ಲಾ ನಮ್ಮ ರೈತ ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ ನಾವು ಈಗಾಗಲೇ ಇಂಟಿಮೇಷನ್ ಮಾಡಿದ್ವಿ. ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಎಲ್ಲಾ ಸಂಘಟನೆಯವರು, ಕೇವಲ ಕರ್ನಾಟಕ ರಾಜ್ಯ ರೈತ ಸಂಘ ಅಂತ ಅನ್ನೋದಲ್ಲ, ವಿಜಯಪುರ ಜಿಲ್ಲೆ ಇರುವಂತಹ ಎಲ್ಲ ರೈತ ಪರ ಸಂಘಟನೆಯವರು ಇರ್ಬೋದು, ದಲಿತ ಪರ ಸಂಘಟನೆ, ಪ್ರಗತಿಪರ ಸಂಘಟನೆ, ಮಹಿಳಾ ಪರ ಸಂಘಟನೆ, ಎಲ್ಲರಿಗೂ ಕೂಡ ಮುಕ್ತವಾಗಿ ನಾವೇನಾದ್ರ ಅವಕಾಶಗಳನ್ನು ಕೊಡ್ತಾ ಇದೀವಿ, ನಾವು ಆಹ್ವಾನ ಮಾಡ್ತಾ ಇದೀವಿ. ಯಾರಾದ್ರೂ ಕೂಡ ಬರ್ಬೋದು. ಯಾಕಂದ್ರೆ ರೈತರಿಗೆ ಇವತ್ತಿನ ದಿನ ಅನ್ಯಾಯ ಆಗ್ಲಕತ್ತದ ಅಂತಂದ್ರ ಎಲ್ಲರೂ ಕೂಡ ಧ್ವನಿ ಎತ್ತಿ ಅವ್ರ ಪರವಾಗಿ ನಿಲ್ಬೇಕಾದಂತ ಜವಾಬ್ದಾರಿ ಈ ನಾಡಿನ ಎಲ್ಲ ಅನ್ನದಾತರದೈತಿ.
ಮಠಾಧೀಶ.
ಆದಷ್ಟು ಬೇಗನೆ ಮಠಾಧೀಶರು ಕೂಡ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದಕ್ಕೆ ಮಾನ್ಯ ಜಿಲ್ಲಾಡಳಿತ ಇದ್ರ ಬಗ್ಗೆ ವಿಶೇಷವಾಗಿ ಗಂಭೀರವಾಗಿ ಪರಿಗಣಿಸಿ ಆದಷ್ಟು ಬೇಗನೆ ಇದನ್ನ ಘೋಷಣೆ ಮಾಡಬೇಕು. ಸುಮನ್, ಈ ಒಂದು ಹೋರಾಟವನ್ನು ಕುರಿತು ಅತ್ಯಂತ ಹೆಚ್ಚು ಕಬ್ಬನ್ನು ಬೆಳೆಯುವಂತ ಕೋಲಾರ ತಾಲೂಕಿನ ಅಧ್ಯಕ್ಷರಾದಂತಹ ಸೋಮು ಬಿರಾದರ್ ಕೂಡ ಒಂದೆರಡು ಮಾತುಗಳನ್ನ ಹೇಳ್ಬೇಕಾಗಿ ವಿನಂತಿ. ಬಹಳ ನಿರ್ಲಕ್ಷ್ಯ ಇರ್ಬೋದು ಮೋಸ್ಟ್ಲಿ. ಯಾಕಂತಂದ್ರ ಒಂದ್ ವರ್ಷ ಆಯ್ತು, ತಾವ್ ಹೇಳ್ದಂಗ ನಾವು ಹೋರಾಟ ಮಾಡಿ ಒಂದ್ ವರ್ಷ ಆಯ್ತು. ಅವಾಗ ಸರ್ಕಾರಕ್ಕೆ ಅವ್ರು ನಾಲ್ಕ್ ಸಾವಿರದ ನಾಲ್ಕುನೂರು ರೂಪಾಯಿ ಮಾಡ್ರಿ ಅಂತ ಹೇಳಿ ಅವ್ರ ಏನದ ಲೆಟರ್ ಬರೀತೀವಿ ಅಂತ ಹೇಳಿದ್ರು. ಆದ್ರೂ ಕೂಡ ಇದು ಕೇಂದ್ರ ಸರ್ಕಾರದ ಅಧೀನದೊಳಗೈತಿ, ಎಫ್ ಆರ್ ಪಿ ನಾವು ಮಾಡಂಗಿಲ್ಲ ಅಂತ ಹೇಳಿ ಹರಕೆ ಉತ್ತರ ಕೊಟ್ಟು ಒಟ್ಟಾರೆಯಾಗಿ ನಮ್ಮ ರೈತರನ್ನ ಬೀದಿಗೆ ತಳ್ಳುವಂತ ಒಂದು ವ್ಯವಸ್ಥೆ ಮಾಡ್ಲಾಕತ್ತಾರ. ಅದಕ್ಕ ನಾಳೆ ದಿನ ಈ ಹೋರಾಟದ ಸಂದರ್ಭದಲ್ಲಿ ಸಚಿವರಾದಂತ ಶಿವಾನಂದ ಪಾಟೀಲ್ ಇರ್ಬೋದು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಎಂ ಬಿ ಪಾಟೀಲ್ ಅವತ್ತಿನ ದಿನ ಹೋರಾಟಕ್ಕೆ ಬಂದು ಅವ್ರೇನ ಅಧಿಕೃತವಾಗಿ ಎಲ್ಲಾ ಸಕ್ಕರೆ ಕಾರ್ಖಾನೆ ಮಾಲೀಕರಿಂದ ನಮ್ಗೆ ಅಧಿಕೃತವಾಗಿ ಘೋಷಣೆ ಮಾಡಿಸಿದ್ರ ನಂತರನೇ ನಾವು ಹೋರಾಟ ಬಿಡ್ತೀವಿ, ಇಲ್ಲಾಂದ್ರೆ ಬಿಡಂಗಿಲ್ಲ. ಯಾಕಂತಂದ್ರ ಆ ಈಗಾಗಲೇ ಹೇಳಿದ್ನಲ್ಲ, ಸುಮಾರು ನಾಲ್ಕು ಲಕ್ಷ ಎಕರೆ ಬಿಜಾಪುರದಲ್ಲಿ ನಾವು ಕಬ್ಬು ಬೆಳೀತಾ ಇದೀವಿ. ಸುಮಾರು ಸಾವಿರಾರು ಕುಟುಂಬಗಳು ಇದನ್ನೇ ನಂಬ್ಕೊಂಡು ಬದುಕಲಾಕತ್ತೀವಿ. ಇಲ್ಲಿರುವಂತಹ ಸಕ್ಕರೆ ಕಾರ್ಖಾನೆಗಳು ಇಡೀ ರಾಜ್ಯದೊಳಗ ಎಪ್ಪತ್ನಾಲ್ಕರಿಂದ ಎಂಬತ್ತು ಸಕ್ಕರೆ ಕಾರ್ಖಾನೆಗಳದಾವ. ಬೆಳಗಾವದೊಳಗೆ ಇಪ್ಪತ್ತೆಂಟು, ಬಾಗಲಕೋಟದಾಗ ಹದಿನಾರು, ಬಿಜಾಪುರದಾಗ ಹತ್ತು, ಅಂದ್ರೆ ಐವತ್ತಕ್ಕಿಂತ ಹೆಚ್ಚು ಫ್ಯಾಕ್ಟರಿಗಳು ಇಲ್ಲೇ ಇದಾವ. ನಮ್ ಸಕ್ಕರೆ ನಾಡತ್ರ ಸುಮ್ನೆ ಮಂಡ್ಯದ ಅಲ್ಲಿ ಇಲ್ಲಿ ಹೇಳ್ಕೊತ ಕೂತೀವಿ, ಇರೋದು ಇಲ್ಲೇ ಐತಿ. ಆಮೇಲೆ ಆ ಉದ್ದೇಶದಿಂದ ನಮ್ಮ ಸಚಿವರು ಕೊಟ್ಟಾರ ಅದನ್ನ. ಸಕ್ಕರೆ ಸಚಿವರು ಇಲ್ಲಿಯವರು ಇದಾರ, ಈ ಭಾಗಕ್ಕೆ ರೈತರಿಗೆ ಅನುಕೂಲ ಆಗ್ಲಿ ಅಂತ ಕೊಟ್ಟಾರ. ಆದ್ರೂ ಕೂಡ ಅವರು ರೈತರ ಪರವಾಗಿ ಯಾವುದೇ ಒಂದು ವಿಚಾರ ಕೂಡ ಇವತ್ತಿನ ದಿನ ಮಾತಾಡಕತ್ತಿಲ್ಲ. ಅದು ಕೂಡ ಬಹಳ ದುಃಖದ ಸಂಗತಿ ಐತಿ. ಅವತ್ತಿನ ದಿನ ಅವರು ಬರ್ಬೇಕಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದೀವಿ. ಈಗ ನಮ್ಮ ಬಸವನ ಬಾಗೇವಾಡಿ ತಾಲೂಕಿನಿಂದ ಆಗಿಸುವಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ರಾಜ್ಯ ಉಪಾಧ್ಯಕ್ಷರಾದಂತಹ ಕಲ್ಲು ಸೊನ್ನದವರು ಕೂಡ ಒಂದೆರಡು ಮಾತುಗಳು.
ಅಣ್ಣ ಇಲ್ಲ.
ಇಲ್ಲ.